ಏನಿದೆ ಅಲ್ರಿ, 15 ವರ್ಷ ಆಯುಷ್ಯ ಇದ್ರದ್ದು. ಈಗ ಆಲ್ರೆಡಿ ನನ್ನಿಂದ ತೊಗೊಂಡವರೆಲ್ಲ 10ರಿಂದ 12 ಕೆಜಿ ತನಕ ಹರಿದ ಉದಾಹರಣೆಗಳಿದ್ದಾವೆ ಸರ್. ಈಗ ನೀರು ಹೆಚ್ಚಾದರೂ ತಡ್ಕೊಳ್ಳೋ ಶಕ್ತಿ ಇದೆ, ನೀರು ಕಡಿಮೆ ಆದರೂ ತಡ್ಕೊಳ್ಳೋ ಶಕ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
30 ಗುಂಟಿಗೆ ಒಬ್ಬ ರೈತಂದು 4 ಟನ್ವರೆಗೂ ಹರಿದಿದ್ದಾನೆ ಸರ್ ಅವ್ರು.
4 ಟನ್ ರೀ.
4 ಟನ್.
ಸರ್, ಈಗೇನು ಪರಿಚಯ ಮಾಡಿಕೊಡ್ತೀರಾ ಸರ್?
ಸರ್, ನಂದು ಇದು ಗ್ರಾಫ್ಟಿಂಗ್ ನರ್ಸರಿ ಇದೆ ಸರ್ ನಮ್ಮ ಹಿಂಭಾಗಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ವಿಶೇಷವಾಗಿ ಬದನೆ, ಟೊಮೆಟೊ ಇಲ್ಲಿ ಕಸಿ ಕಟ್ಟೋ ಪದ್ಧತಿ ಒಳಗೆ ಕಸಿ ಕಟ್ತೀವಿ ಸರ್. ಇದು ಇದರ ವಿಶೇಷ ಗುಣಗಳು ಭಾಳಷ್ಟು ಅದಾವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಈ ಪದ್ಧತಿಯೊಳಗೆ ನಾವು ಕಸಿ ಕಟ್ಟಿಸಿ ನಾಟಿ ಮಾಡಿದಾಗ ನಮ್ಮ ಸಸಿಯ ಆಯುಷ್ಯ ಮತ್ತು ಇಳುವರಿ ಪ್ರಮಾಣ ಹೆಚ್ಚಾಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಏನು ಸರ್, ಆಮೇಲೆ ಕೆಲವು ಸಣ್ಣ ಪುಟ್ಟ ಬೇರಿನ ಮುಖಾಂತರ ಬರ್ತಕ್ಕಂಥ ರೋಗಗಳು ಅವು ಕಂಟ್ರೋಲಲ್ಲಿ ಇರ್ತದೆ.
ಹ್ಞೂ ಹ್ಞೂ.
ಆ ಉದ್ದೇಶಕ್ಕಾಗಿ ಇದನ್ನು ನಾವು ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತೀವಿ ಸರ್. ಇದು ನಮ್ಮದು ಇಡೀ ಕರ್ನಾಟಕದ ತುಂಬ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಗೂ ಸ್ವಲ್ಪ ಜನ ನಮ್ಮಿಂದ ಖರೀದಿ ಮಾಡಲಿಕ್ಕೆ ಆರ್ಡರ್ ಕೊಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ನನ್ನ ಹತ್ರ ಮಹಾರಾಷ್ಟ್ರದವ್ರದ್ದು ಒಂದಿದೆ, ಸೋಲಾಪುರದವ್ರದ್ದು, ಅವ್ರದ್ದು ರೆಡಿ ಆಗ್ತಾ ಇದೆ ಸಸಿ. ಕರ್ನಾಟಕದ ಮೂಲೆ ಮೂಲೆಗೂ ಕೊಟ್ಟಿದ್ದೀನಿ ಸರ್ ನಾನು ಜಿಲ್ಲೆಯೊಳಗೆ.
ಹ್ಞೂ ಹ್ಞೂ ಹ್ಞೂ.
ತೊಗೊಂಡಂಥ ರೈತರು ಒಳ್ಳೆಯ ಇಳುವರಿ ಮತ್ತು ಭಾಳ ದಿನ ಬರೋದರಿಂದ ಭಾಳ ಸಂತೋಷದಿಂದ ನನಗೆ ಅಭಿನಂದನೆಗಳನ್ನು ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಮಾಡೋದ್ರಿಂದ ಏನಾಗ್ತದೆ ಅಂದರೆ,
ಹ್ಞೂ.
ಈಗ ಸಾಮಾನ್ಯವಾಗಿ ನಾವು ಬದನೆ ಅಥವಾ ಟೊಮೆಟೊ ನಾಟಿ ಮಾಡ್ತೀವಿ. ಬೀಜದಿಂದ ಹುಟ್ಟಿದಂಥ ಸಸಿಗಳನ್ನು ನೇರವಾಗಿ ನಮ್ಮ ಭೂಮಿಗೆ ನಾಟಿ ಮಾಡಿದಾಗ ಆ ಬದನೆ ಗಿಡ ಏನಿದೆಯಲ್ಲ ಅದು ತಾನು ಸಾಯೋದ್ರೊಳಗಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದರೆ 15ರಿಂದ 20 ಕೆ ಜಿವರೆಗೂ ಇಳುವರಿ ಕೊಡ್ತದೆ ಅದು ಒಟ್ಟಾರೆ 8 ತಿಂಗಳದೊಳಗೆ. ಅದೇ ರೀತಿಯಾಗಿ ಟೊಮೆಟೊ ಏನೈತೆ ನೋಡಿ ಸರ್, ಅದು ನಾಟಿ ಮಾಡಿದ ಮೇಲೆ 2.5 ತಿಂಗಳಕ್ಕೆ ಹೂ ಬಿಟ್ಟು ಅಲ್ಲಿಂದ ಒಂದು 2.5 ತಿಂಗಳ ತನಕ ಹೂ ಕೊಡ್ತದೆ, ಕಾಯಿ ಕೊಡ್ತದೆ. ಒಂದು 5 ತಿಂಗಳವರೆಗೆ ಕೊಡ್ತದೆ. ಅದು ಒಂದು 10ರಿಂದ 12 ಕೆ ಜಿವರೆಗೂ ಇಳುವರಿ ಕೊಡ್ತದೆ. ನಾವು ಅದನ್ನೇ ಈ ಪದ್ಧತಿಯೊಳಗೆ ನಾವು ಕಸಿ ಕಟ್ಟೋ ಪದ್ಧತಿಯನ್ನು ಅನುಸರಿಸಾಕತ್ತೀವಿ. ಇದನ್ನು ಮಾಡಿದರೆ ಇದರ ಲೈಫನ್ನು ಜಾಸ್ತಿ ಆಗಿಬಿಡ್ತದೆ, ಇಳುವರಿನೂ ಜಾಸ್ತಿ. ಎಷ್ಟು ಲೈಫ್ ಜಾಸ್ತಿ ಆಗುತ್ತೆ ಅಂದರೆ ಮಿನಿಮಮ್ 3 ವರ್ಷ ಇರ್ತದೆ ರೀ.
ಮಿನಿಮಮ್ 3 ವರ್ಷ ರೀ.
ಮಿನಿಮಮ್ 3 ವರ್ಷ.
ಹ್ಞೂ ಹ್ಞೂ.
ಇದು ವಿಜ್ಞಾನಿಗಳು ಹೇಳೋ ಪ್ರಕಾರ ಕೆಳಗಡೆ ನಾವು ರೂಟ್ ಸ್ಟಾಕ್ ಅಂತ ಹೇಳಿ ಕೆಳಗಡೆ ಕಾಡು ಬದನೆ ಗಿಡ ಏನು ಬಳಸ್ಕೊಂಡಿವಿ, ಈ ಗಿಡ ಏನಿದೆ ಅಲ್ರಿ 15 ವರ್ಷ ಆಯುಷ್ಯ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ
ಅದಕ್ಕೆ ಇಂಗ್ಲೀಷ್ನೊಳಗೆ ಟರ್ಕಿ ಬೆರಿ, ಟೊರೊನಮೊಯರಮ್ ಅಂತ ಕರೀತಾರೆ ರೀ. ಈಗ ನಮ್ಮ ಕರ್ನಾಟಕದ ಭಾಷೆಯೊಳಗೆ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ.
ಹ್ಞೂ ಹ್ಞೂ.
ಕುದುನೆ ಅಂತ ಕರೀತಾರೆ, ಕಾಡು ಬದನೆ, ನಾಯಿ ಬದನೆ, ಏನು ಸರ್ ಸೊಂಡೆಕಾಯಿ, ಈ ಥರ ಬೇರೆ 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 ಹೆಸರಿನಿಂದ ಅಲ್ಲಿ ಆ ಭಾಗದಲ್ಲಿ ಕರೀತಿರ್ತಾರೆ.
ಹ್ಞೂ ಹ್ಞೂ.
ಅದನ್ನು ಮನುಷ್ಯರು ಆಹಾರವಾಗಿಯೂ ಉಪಯೋಗ ಮಾಡ್ತಾರೆ. ಆಮೇಲೆ ವಿಶೇಷವಾಗಿ ಈ ಕಾಡು ಬದನೆಯೊಳಗೆ ಔಷಧೀಯ ಗುಣ ಭಾಳ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಈಗ ಮನುಷ್ಯರಿಗೆ ಕ್ಯಾನ್ಸರ್ ಬರ್ತಿರ್ತದೆ, ಇದನ್ನು ಉಪಯೋಗ ಮಾಡೋದ್ರಿಂದ ಕ್ಯಾನ್ಸರ್ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗ್ತದೆ.
ಹ್ಞೂ ಹ್ಞೂ.
ಆಮೇಲೆ BP sugar ಏನಿರ್ತದೆ ಅದರ ಬಳಸ್ತಕ್ಕಂಥ ವಿಧಾನಗಳು ಬೇರೆ ಬೇರೆ ಅದಾವೆ. BP sugar, ಆಮೇಲೆ ಮೂತ್ರಪಿಂಡದಲ್ಲಿ ಬರ್ತಕ್ಕಂಥ ಕಲ್ಲು, ಸಣ್ಣ ಸಣ್ಣ ಹರಳುಗಳು, ಅದನ್ನು ಹೊರಗಡೆ ತರ್ತಕ್ಕಂಥ ಶಕ್ತಿ ಈ ಗಿಡದಲ್ಲಿದೆ ಸರ್.
ಓಹೋ.
ಹೀಗಾಗಿ ಇದು ಬದನೆ ಜಾತಿಗೆ ಸೇರಿದಂಥ ಒಂದೇ ಕುಟುಂಬಕ್ಕೆ ಸೇರ್ತದೆ ಸರ್. ಈ ಬದನೆ, ಟೊಮೆಟೊ, ಈ ಕಾಡು ಬದನೆ, ಮೆಣಸಿನ ಗಿಡ, ದೊಣ್ಣೆ ಮೆಣಸಿನಕಾಯಿ ಇವೆಲ್ಲ ಒಂದೇ ಕುಟುಂಬಕ್ಕೆ ಸೇರಿದಂಥವು.
ಮಿನಿಮಮ್ ಎಷ್ಟು ವರ್ಷ ಬರುತ್ತೆ ಸರ್ ಈ ಬದನೆ?
ಹಿಂಗಾಗಿ ಮಿನಿಮಮ್ ನಾನಂತೂ 4 ವರ್ಷ ಇಟ್ಟಿದ್ದೆ ಸರ್.
ಹ್ಞೂ ಹ್ಞೂ
ನಮ್ಮ ತಾವೆಲ್ಲ ಹೆಸರು ಕೇಳಿರ್ತೀರಿ, ಡಾಕ್ಟರ್ ನಾರಾಯಣ ರೆಡ್ಡಿ ಅಂತ ಇದ್ದರು ಒಬ್ಬರು ಪ್ರಗತಿಪರ ರೈತರು.
ಹ್ಞೂ ಹ್ಞೂ
ಅವ್ರು ಏನೈತಲ್ಲ 8 ವರ್ಷ ಇಟ್ಟಿದ್ರು ಅವರು.
8 ವರ್ಷ ಒಂದು ಸಲ ನಾಟಿ ಮಾಡಿದ್ರೆ 8 ವರ್ಷ ಬರುತ್ತೆ ನಿಮಗೆ.
8 ವರ್ಷ, 8 ವರ್ಷ, 8 ವರ್ಷ ಇಟ್ಟಿದ್ರು ಅವರು. ಇಲ್ಲಿ ಮೊನ್ನೆ ರೀಸೆಂಟಿಗೆ ಒಂದು 6-7 ತಿಂಗಳ ಹಿಂದೆ ಧಾರವಾಡದಿಂದ ಒಬ್ಬರು ಕೃಷಿ ಮಹಿಳೆ ಬಂದಿದ್ದರು.
ಹ್ಞೂ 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 ಹ್ಞೂ
ಅವ್ರ ಕಂಪೌಂಡ್ನಲ್ಲಿ ಈ ಕೃಷಿ ಮೇಳದಲ್ಲಿ ಸಸಿಗಳು ಇದು ಪ್ರಚಾರಕ್ಕೆ ಬಂದಾಗ ಈಗ ಒಂದು 6 ವರ್ಷದ ಹಿಂದೆ ಅರಭಾವಿಯವ್ರು ಮಾಡ್ತಿದ್ರು ಇದು ಬೆಳಗಾವಿ ಜಿಲ್ಲೆಯೊಳಗೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಒಂದು 2 ಸಸಿಗಳನ್ನು ಖರೀದಿ ಮಾಡಿ ತಮ್ಮ ಮನೆಯೊಳಗೆ ನಾಟಿ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಅವ್ರು 6 ವರ್ಷದವರೆಗೂ ಇಟ್ಟಿದ್ದರು ಜೀವಂತ.
ಓಹೋ ಹೋ.
ನಾನು 4 ವರ್ಷ ಇಟ್ಟಿದ್ದೆ.
ಹ್ಞೂ
ನಾನು ಇನ್ನೂ ಮುಂದೆ ಇರ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ಆ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ಬರಗಾಲ ಬಿತ್ತು 4, 5, 6ನೇ 3 ವರ್ಷ.
ಹ್ಞೂ ಹ್ಞೂ
ಹೀಗಾಗಿ ನಮ್ಮೆಲ್ಲ ಗಿಡ, ನಮ್ಮ ತೋಟ ಹಾಳಾಗಿ ಹೋಗಿತ್ತು ಅವಾಗ. ಮತ್ತೆ ಅದನ್ನು ಮತ್ತೆ ಪ್ರಯತ್ನ ಮಾಡಿರಲಿಲ್ಲ ನಾನು. ಇತ್ತೀಚೆಗೆ ಈಗ 4-5 ವರ್ಷದಿಂದ ಮತ್ತೆ ಇದನ್ನು ಹವ್ಯಾಸಕ್ಕಾಗಿ ಮಾಡ್ತಕ್ಕಂಥವನು ಇದು ಜನರ ಬೇಡಿಕೆಗೆ ಅನುಗುಣವಾಗಿ ಕೆಲವು ನಮ್ಮ ಸ್ನೇಹಿತರು ಇದನ್ನು ವಾಣಿಜ್ಯ ದೃಷ್ಟಿ ಇಟ್ಕೊಂಡು ಮಾಡಿರಿ, ಬೇರೆ ರೈತರಿಗೂ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ನನಗೆ ಅದು ಪ್ರೋತ್ಸಾಹ ಕೊಟ್ಟದಕ್ಕಾಗಿ ಇದನ್ನು ಕಮರ್ಷಿಯಲಾಗಿ ಮಾಡ್ತಾಯಿದ್ದೀನಿ. ಆ ಪ್ರಕಾರ ಅವರಿಂದ ಮೊದಲು ನಾವಿಲ್ಲಿ ಅದನ್ನು ಮುಂಗಡವಾಗಿ ಅದನ್ನು ಬುಕ್ಕಿಂಗ್ ಮಾಡಿಕೊಂಡು ಅವ್ರ ಸಮಯಕ್ಕೆ ರೆಡಿ ಮಾಡಿ ಇಟ್ಟಿರ್ತೀವಿ. ರೆಡಿ ಮಾಡಿದ ಮೇಲೆ ಇದೇನೈತಲ್ಲ ಸರ್, ರೆಡಿ ಆದಮೇಲೆ ಅವ್ರಿಗೆ ಒಂದು 2 ದಿನ ಮುಂಚೆ ನಿಮ್ಮದು ಸಸ್ಯ ರೆಡಿಯಾಗಿದೆ ಅಂತ ಫೋನ್ ಮುಖಾಂತರ ತಿಳಿಸಿದಾಗ ಅವರೇ ಬಂದು ಇಲ್ಲಿಂದ ಸಸಿಗಳನ್ನು ಒಯ್ತಾರೆ ರೀ. ಹಾಂ
ನೋಡೋಣ ಸರ್ ಒಳಗೆ. ಹ್ಞೂ
ಸರ್, ಇದು ಗ್ರಾಫ್ಟಿಂಗ್ ನರ್ಸರಿ ನಂದು. ಇಲ್ಲಿ ವಿಶೇಷವಾಗಿ ಬದನೆ ಮತ್ತು ಟೊಮೆಟೊ ಸಸಿಗಳನ್ನು ನಾವು ಕಸಿ ಕಟ್ತೇವೆ ಕನ್ನಡದೊಳಗೆ, ಇಂಗ್ಲೀಷ್ನೊಳಗೆ ಗ್ರಾಫ್ಟಿಂಗ್ ಅಂತೀವಿ ಸರ್.
ಗ್ರಾಫ್ಟಿಂಗ್ ನರ್ಸರಿ.
ಆ ಪದ್ಧತಿಯೊಳಗೆ ಇಲ್ಲಿ ಸಸಿಗಳನ್ನು ತಯಾರು ಮಾಡ್ತಕ್ಕಂಥ ಸ್ಥಳ ಇದು. ಇದು ನನ್ನೊಂದು ಸಣ್ಣ ನರ್ಸರಿ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ವಿಶೇಷವಾಗಿ ನಮ್ಮ ಬದನೆ ಮತ್ತು ಟೊಮೆಟೊ ಸಸಿಗಳು ಇರ್ತಾವೆ ಸರ್ ಇಲ್ಲಿ.
ಬದನೆ ಮತ್ತು ಟೊಮೊಟೊ ಸರ್ ಇಲ್ಲಿ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ
ಸರ್, ಇದು ನಾವಿಲ್ಲಿ ಈ ಪ್ಲೇಸ್ನೊಳಗೆ ಗ್ರಾಫ್ಟಿಂಗ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಇಲ್ಲಿ ನಾವು ಗಾಳಿ ಹೊರಗಡೆಯಿಂದ ಬರಲಾರ್ದಂತೆ ನೋಡ್ಕೊಂಡಿರ್ತೀವಿ ಸರ್.
ಹ್ಞೂ ಹ್ಞೂ
ಗಾಳಿ ಬಂದರೆ ತಪ್ಪಲದಲ್ಲಿರ್ತಕ್ಕಂಥ ತೇವಾಂಶ ಹೋಗಿ ಜಾಯಿಂಟ್ ಆಗೋ ಚಾನ್ಸಸ್ ಭಾಳ ಕಡಿಮೆ ಆಗ್ತದೆ ರೀ. ಹೀಗಾಗಿ ನಾವು ಇಲ್ಲಿ ಗಾಳಿ ಬರಲಾರ್ದಂತೆ ನೋಡಿಕೊಂಡು ಈಗ ಇದು ನಮ್ಮ ಇದೇ ನೋಡಿ, ಇದು ನೋಡಿ ಸರ್, ಇದೇ ಜವಾರಿ, ಇದು ಕಾಡು ಬದನೆ, ಕಾಡು ಬದನೆ ಸರ್.
ಹ್ಞೂ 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 ಕಾಡು ಬದನೆ ಸರ್ ಇದು. ಹ್ಞೂ ಹ್ಞೂ ಹ್ಞೂ
ಇದು ಬಹಳಷ್ಟು ರೂಟ್ಗಳನ್ನು ಬಿಡ್ತದೆ ರೀ. ಇದು ಈ ರೂಟ್ ಜಾಸ್ತಿ ಬಿಡ್ತಾ ಇರೋದ್ರಿಂದ ನಮಗೆ ಸಾಕಾಗುವಷ್ಟು ನ್ಯೂಟ್ರಿಯೆಂಟು ಮೇಲಿರ್ತಕ್ಕಂಥ ಗಿಡಗಳಿಗೆ ಸಿಗ್ತದೆ ರೀ.
ಹ್ಞೂ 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 ಹ್ಞೂ
ಹೀಗಾಗಿ ಇದನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಮೊದಲೇ ಹೇಳಿದಂತೆ ಇದು ಆಯುರ್ವೇದಿಕ್ ಸಸ್ಯನೂ ಕೂಡ ಹೌದು. ನಂತರ ಇದು ಬದನೆ ಜಾತಿಗೆ ಸೇರಿದಂಥ, ಅದೇ ಕುಟುಂಬಕ್ಕೆ ಸೇರಿದಂಥ ಗಿಡ ಇದು.
ಏನು ಸರ್, ಈ ಗಿಡದ ಮೇಲೆ ನಾವು ನಮಗೆ ಬೇಕಾದಂಥ ಟೊಮೆಟೊ ಆಗಲಿ, ಬದನೆ ಆಗಲಿ, ಮೆಣಸಿನಕಾಯಿ, ದೊಣ್ಣೆ ಮೆಣಸಿನಕಾಯಿ ಇಂಥವನ್ನ ಸಸಿಗಳನ್ನು ಇದರಲ್ಲಿ ಕಸಿ ಕಟ್ಟಲಿಕ್ಕೆ ಸಾಧ್ಯ ಇದೆ ಸರ್.
ಹ್ಞೂ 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 ಹ್ಞೂ
ಇದನ್ನು ನಾವಿಲ್ಲಿ ಕಸಿ ಕಟ್ಟೋದು ಕಟ್ತೀವಿ.
ಹ್ಞೂ ಹ್ಞೂ
ಅದನ್ನು ಯಾವ ಥರ ಕಟ್ತೀವಿ ಅಂತ ಸ್ವಲ್ಪ ತಮಗೆ ಪ್ರಾಕ್ಟಿಕಲ್ ಆಗಿಯೂ ತೋರಿಸ್ಕೊಡ್ತೀನಿ.
ಓಕೆ, ನೋಡೋಣ ಸರ್.
ಸರ್, ಈಗ ಈ ಕ್ಲಿಪ್ಗಳೆಲ್ಲ ನಾವು ಗ್ರಾಫ್ಟಿಂಗಿಗೆ ಬಳಸ್ತೀವಿ ಸರ್ ಇವು.
ಇವು ಸರ್?
ಹಾಂ ಸರ್, ಇದು ಗ್ರಾಫ್ಟಿಂಗಿಗೆ ಯೂಸ್ ಆಗ್ತದೆ ಈ ಕ್ಲಿಪ್ಗಳು.
ಹಾಂ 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 ಹ್ಞೂ
ಏನು ರೀ, ಈ ಥರ ಇರ್ತದೆ. ಈ ಕ್ಲಿಪ್ಗಳನ್ನ ನಾವು ಇದಕ್ಕೆ ಗ್ರಾಫ್ಟ್ ಮಾಡುವಾಗ ಉಪಯೋಗ ಮಾಡ್ತೀವಿ.
ಹ್ಞೂ ಹ್ಞೂ
ಈ ಗ್ರಾಫ್ಟ್ ಮಾಡೋದು ಹೆಂಗಂದರೆ, ಒಂದು ಹರಿತವಾದಂಥ ಬ್ಲೇಡ್ ತೊಗೊತೀವಿ ಸರ್.
ಹ್ಞೂ ಹ್ಞೂ
ಬ್ಲೇಡ್ ತೊಗೊಂಡು ನಮಗೆ ಬೇಕಾದಂಥ ಸೈಜ್ಗೆ ಇದನ್ನು ಕಟ್ ಮಾಡ್ಕೊತೀವಿ. ಹೆಚ್ಚು ಕಡಿಮೆ ಒಂದು 3 ಇಂಚು 2.5 ಇಂಚು ಇರಬೇಕು ಮಿನಿಮಮ್ಮು. ಅದನ್ನು ನಾವು ಇಲ್ಲಿ ಇಷ್ಟು ಕಟ್ ಮಾಡ್ಕೊಂಡ್ಬಿಡ್ತೀವಿ. ಇಷ್ಟು ಕಟ್ ಮಾಡಿಕೊಂಡು ಮೇಲ್ಗಡೆ ತೆಗೆದು ಬರೀ ಬೊಡ್ಡೆಯಾಗಿ ನಾವು ಉಳಿಸ್ಕೊಂಡು ಇದಕ್ಕೆ ರೂಟ್ ಸ್ಟಾಕ್ ಅಂತ ಕರಿತೀವಿ ನಾವು.
Root stock.
Root stock, mother plant ಅಂತಲೂ ಕರಿತೀವಿ.
ಹ್ಞೂ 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 ಹ್ಞೂ
ಇದಕ್ಕೆ ನಮಗೆ ಬೇಕಾದಂಥ ಬದನೆ ಸಸಿ, ಇದು ನಾವು ಉಪಯೋಗ ಮಾಡ್ತಕ್ಕಂಥ, ನಾವು ನಾಟಿ ಮಾಡ್ತಕ್ಕಂಥ ಸಾಮಾನ್ಯ ಬದನೆ ಸಸಿ.
ಹ್ಞೂ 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 ಹ್ಞೂ
ಇದು ಸಂಕರಣ ತಳಿಗಳನ್ನು ಇದರ ಮೇಲೆ ಉಪಯೋಗ ಮಾಡ್ತೀವಿ ನಾವು. F1 ಅಂತ ಬರ್ತದೆ. ಇದು ನಮ್ಮ ತಳಿಯಾಗಿರೋದ್ರಿಂದ ಇದರಲ್ಲಿ ನಮಗೆ ಬೇಕಾದಂಥ ಈ ಸೈಜಿಗೆ ಬೇಕಾದಂಥ ಒಂದು ಬದನೆನ ನಾವು ತಕ್ಕೊಂಡು ಇದನ್ನು ನಾವು ಬೇರು ತೆಗೆದು ಬಿಡ್ತೀವಿ ಸರ್.
ಹ್ಞೂ
ಇದು ಇಷ್ಟೇ ಉಳ್ಕೊಳ್ತದೆ. ಇದು ಇದಕ್ಕೆ ಉಳಿದ ಮೇಲೆ ನಾವೇನು ಮಾಡ್ತೀವಿ, ಇದನ್ನು ವಿ ಶೇಪ್ನೊಳಗೆ ಕೆತ್ಕೋತೀವಿ ಸರ್. ಇದನ್ನು ಈ ಥರ ವಿ ಶೇಪ್ನಲ್ಲಿ ಏನು ರೀ, ಇದಕ್ಕೆ ಟಿ ಮಾದರಿ ಅಂತಲೂ ಕರಿತೀವಿ.
ವಿ ಶೇಪಲ್ಲಿ. ಹ್ಞೂ
ಈ ಕ್ರಾಸಿಂಗ್ನಲ್ಲಿ ವಿ ಶೇಪ್ನಲ್ಲಿ ಕೆತ್ಕೋಬೇಕು.
ಹ್ಞೂ ಹ್ಞೂ ಈ ಥರ ವಿ ಶೇಪಲ್ಲಿ ನಾವು ಮಾಡ್ಕೋಬೇಕು ಇದನ್ನು. ಹ್ಞೂ ಹ್ಞೂ ಹ್ಞೂ
ಕೆತ್ಕೊಂಡ್ಬಿಟ್ಟು ಇದರಲ್ಲಿ ನಾವು ಇದಕ್ಕೆ ಸೀಳ್ತೀವಿ ಸರ್.
ಹ್ಞೂ
ಈ ಥರ ಸೀಳ್ಕೊಂಡು ಇದೇನಿದೆ ಸರ್, ಇದನ್ನು ಇದರೊಳಗೆ ಸೇರಿಸೋದು.
ಹ್ಞೂ ಹ್ಞೂ
ಈಗ ಸೇರಿಸಿದ್ವಿ ಇದರಲ್ಲಿ.
ಹ್ಞೂ
ಸೇರಿಸಿದ ಮೇಲೆ ಇದಕ್ಕೆ ನಾವು ನಮ್ಮ ಕ್ಲಿಪ್ಗಳನ್ನು ಹಾಕ್ಕೋತೀವಿ ಸರ್. ಏನು ಕ್ಲಿಪ್, ಈ ಸರ್ ಕ್ಲಿಪ್ಪು ಇವೆರಡರ ಮಧ್ಯೆ ಬರುವಂತೆ ಈ ಥರ ನೋಡ್ಕೊಂಡು ಕ್ಲಿಪ್ ಹಾಕ್ತೀವಿ.
ಈ ಥರ ಕ್ಲಿಪ್ ಹಾಕಬೇಕು. ಹ್ಞೂ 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 ಹ್ಞೂ
ಇಲ್ಲಿ ಗ್ರಾಫ್ಟಿಂಗ್ ಆಯ್ತು ಇದು. ಏನು ಸರ್, ಇದನ್ನು ನಾವು ಮುಂದಿನ ಕೆಲಸ ಏನಿದ್ರೆ ಬಹಳ ಸೂಕ್ಷ್ಮ ಇದೆ ಸರ್ ಮುಂದಿಂದು.
ಹ್ಞೂ ಹ್ಞೂ ಹ್ಞೂ
ಅದು ಭಾಳ ಗಮನ ಹರಿಸ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಈಗ ಒಂಥರ ಮನುಷ್ಯರಿಗೆ ಆಪ್ರೇಷನ್ ಆದಂಗೆ ಆಯ್ತದು.
ಹ್ಞೂ
ಇದರ ಮುಂದೆ ನಾವು ICU ಒಳಗೆ ಒಯ್ಯೋದು, ಅಲ್ಲಿ ವೆಂಟಿಲೇಟರ್ ಅವೆಲ್ಲ ಏನು ಇಟ್ಟಿರ್ತಾರೆ ಆ ಟೈಪ್ನಲ್ಲಿ ನಾವು ಅಲ್ಲಿ ಇದನ್ನು ಇದು ಮಾಡ್ಕೊತೀವಿ. ಈಗ ನಮ್ದು ಅದರದ್ದೇ ಆದಂಥ ಒಂದು ರೂಮ್ ಮಾಡ್ಕೊಂಡಿರ್ತೀವಿ ನಾವು. ಇದನ್ನು ತೊಗೊಂಡೋಗಿ ಇದರಲ್ಲಿ ಈ ತಪ್ಪಲದಲ್ಲಿರ್ತಕ್ಕಂಥ ತೇವಾಂಶ ಹೊರಗಡೆ ನೋಡಲಾರ್ದಂತೆ, ಅಲ್ಲಿರ್ತಕ್ಕಂಥ ಹ್ಯೂಮಿಡಿಟಿ ಹೊರಗಡೆ ಹೋಗಲಾರ್ದಂತೆ ಏನು ಅಲ್ಲಿ ನಾವು ಪ್ಯಾಕ್ ಮಾಡಿ ಇಟ್ಕೊತೀವಿ ಸರ್. ಅಲ್ಲಿ 11 ದಿನ ಕೆಲಸ ನಡೀತದೆ ಅದು.
11 ದಿನ.
11 ದಿನ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ 3 ದಿನ ಬೇಕಾಗ್ತದೆ ರೀ. ಈಗ ನಾವೇನು ಜಾಯಿಂಟ್ ಮಾಡಿದ್ದೀವಿ, ಈ ಗಾಯ ಸ್ವಲ್ಪ ವಾಸಿ ಆಗ್ಲಿಕ್ಕೆ ಶುರು ಮಾಡಬೇಕಂದ್ರೆ 3 ದಿನ ಸಮಯ ತೊಗೊತದೆ.
ಹ್ಞೂ ಹ್ಞೂ
ಹೀಗಾಗಿ ಹೊರಗಡೆ ಬರ್ತಕ್ಕಂಥ ಗಾಳಿ ಆಗಲಿ, ಬೆಳಕಾಗಲಿ, ಬಿಸಿಲಿನ ತಾಪಮಾನ ಯಾವುದು ನೇರವಾಗಿ ಅಲ್ಲಿ ಅದ್ರ ಒಳಗಡೆ ಹೋಗುವಂತಿಲ್ಲ. ಏನು ಸರ್, ಆ ಥರ ಇದನ್ನು ನಾವು ಮಾಡಿ ಅಲ್ಲಿ ಮುಂದೆ ಆ ರೂಮ್ನೊಳಗೆ ಇಟ್ಕೊತೀವಿ ಸರ್.
ಹ್ಞೂ ಹ್ಞೂ ನೋಡೋಣ ಸರ್ ಆರಾಮ.
ಅದು ನೋಡೋಣ ಸರ್. ಈಗ ಇದನ್ನು ಏನು ಸಸಿ ಮಾಡಿದ್ದೀನಿ, ಇದನ್ನು ತೊಗೊಂಡು ಹೋಗಿ ನಾವು ಇಲ್ಲೇನು ನಾವು ಇದು ಹೀಲಿಂಗ್ ಚೇಂಬರ್ ಅಂತ ಕರಿತೀವಿ ಸರ್.
ಹ್ಞೂ ಹ್ಞೂ
ಇದಕ್ಕೆ ಹೀಲಿಂಗ್ ಚೇಂಬರ್ ಅಂತ ಅಂದರೆ ಇಲ್ಲಿ ಹೀಲಿಂಗ್ ಆಗಬೇಕಿದು.
ಹೀಲಿಂಗ್ ಚೇಂಬರ್. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವೇನು ಮಾಡ್ತೀವಿ, ಇದರಲ್ಲಿ ಇಂಥ ಈ ಥರ ತಯಾರು ಮಾಡಿದಂಥ ಗ್ರಾಫ್ಟಿಂಗ್ ಮಾಡಿದಂಥ ಸಸಿಗಳನ್ನು ಇದರಲ್ಲಿ ಇಡ್ತೀವಿ ಸರ್ ನಾವು.
ಇದರಲ್ಲಿ?
ಹಾಂ.
ಓಕೆ, ಇವೆಲ್ಲ ಹೌದಾ ಇವು?
ಇವೆಲ್ಲ ಗ್ರಾಫ್ಟಿಂಗ್ ಮಾಡಿದಂಥ ಸಸಿಗಳು.
ಗ್ರಾಫ್ಟಿಂಗ್ ಆಗಿರೋವೆಲ್ಲ. ಹ್ಞೂ ಹ್ಞೂ
ಇದರಲ್ಲಿ ನಾವು ಇದನ್ನು ಈ ಥರ ಇಟ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ
ಇಟ್ಕೊಂಡು ಇಲ್ಲಿ 3 ದಿನದವರೆಗೂ ಇದ್ರ ಸನ್ಲೈಟ್ ಹೊರಗೆ ಒಳಗಡೆ ಬರಲಾರ್ದಂತೆ ನೋಡ್ಕೊತೀವಿ ಸರ್.
ಸನ್ಲೈಟು.
ಹೌದು.
ಅಕಸ್ಮಾತ್ ಸನ್ಲೈಟ್ ಬಂದರೆ ಏನಾಗುತ್ತೆ ಸರ್?
ಬಂತಂದರೆ ಇದು ಗ್ರಾಫ್ಟಿಂಗ್ ಆಗೋದಿಲ್ಲ ಸರ್, ಬಾಡಿ ಹೋಗ್ಬಿಡುತ್ತೆ.
ಗ್ರಾಫ್ಟಿಂಗ್ ಆಗಲ್ಲ.
ಅಕಸ್ಮಾತ್ ಇಲ್ಲಿ ಈ ಪ್ಲೇಸ್ನೊಳಗೆ ಬಾಡಿತಂದರೆ ಅದು ಮುಂದೆ ಜೀವ ಸಾಹಿತ್ಯದ ವಿನಃ ಜೀವಂತ ಆಗೋದಿಲ್ಲ.
ಹ್ಞೂ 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 ಎಷ್ಟು ದಿನದವರೆಗೆ ಇಡ್ಬೇಕು ಸರ್ ಇಲ್ಲಿ?
ಇಲ್ಲಿ ಟೋಟ್ಲಿ ಈ ಪ್ಲೇಸ್ನೊಳಗೆ 11 ದಿನ ಇರ್ತದೆ ಸರ್.
11 ದಿನ.
11 ದಿನ.
ಹ್ಞೂ ಹ್ಞೂ
ಇದರಲ್ಲಿ ಟೋಟಲಿ 5 ದಿನ ಇಲ್ಲಿ ಪ್ಯಾಕ್ ಆಗ್ತದೆ ರೀ. ಇಲ್ಲಿ ಪ್ಯಾಕ್ ಆದಮೇಲೆ 6ನೇ ದಿನಕ್ಕೆ ಏನು ಮಾಡ್ತೀವಿ ನಾವು, ಅದಕ್ಕೆ ಗಾಳಿ ಬೆಳಕು ಸ್ವಲ್ಪ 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 ಕೊಡ್ತಾ ಹೋಗ್ತೀವಿ ನಾವು. ಏನು ಸರ್, ಕೊಡ್ತಾ ಹೋದಾಗ ಅದನ್ನು ಆಗಾಗ್ಗೆ ಆಗಾಗ್ಗೆ ನೋಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಬಾಡುಮುಖ ಬಂದಾಗ ಕೆಲವು ನ್ಯೂಟ್ರಿಯೆಂಟ್ಗಳನ್ನ ನಾವು ಬಳಸ್ತೀವಿ.
ಹ್ಞೂ ಹ್ಞೂ
ಉದಾಹರಣೆಗೆ ಸಾವಯವ ಪದ್ಧತಿ ಒಳಗೆ ಜೇನು ಬಳಸ್ತೀವಿ. ಜೇನುತುಪ್ಪ ಏನಿರ್ತದಲ್ಲ ಅದನ್ನು ಉಪಯೋಗ ಮಾಡ್ತೀವಿ ಇದ್ರ ಮೇಲೆ. ಆಮೇಲೆ ನಮ್ಮ ಗೋಕೃಪಾಮೃತ ಜಲ ಸಿಂಪಡಣೆ ಮಾಡ್ತೀವಿ, ಟ್ರಂಚ್ ಮಾಡಿರ್ತೀವಿ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಂಗ್ಲೀಷ್ ಔಷಧಿಗಳು ಈ ಹೈಡ್ರೋಜನ್ ಪೆರಾಕ್ಸೈಡ್ ಅಂತ ಏನು ಬರ್ತದಲ್ಲ ಅದು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಗ್ಲುಕೋನ್ ಡಿ ಅಂತ ಏನು ಬರ್ತದಲ್ಲ, ಗ್ಲುಕೋಸ್ ಡಿ ಅಂಥೇಳಿ, ಅದು ಒಂದು ಪ್ರೋಟೀನ್, ಅದನ್ನು ಯೂಸ್ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನಮಗೆ ಸಮಯಕ್ಕನುಸಾರವಾಗಿ ಯಾವುದು ಅವಶ್ಯಕತೆ ಇದೆ ಆ ಔಷಧನ ಇಲ್ಲಿ ಸಿಂಪಡಣೆ ಮಾಡಿಕೊಂಡು ಮತ್ತು ತಕ್ಷಣ ಅದು ಭಾಳ ಮುಖ ಬಂದಿತ್ತಂದ್ರೆ ಇದನ್ನು ಪ್ಯಾಕ್ ಮಾಡಿಬಿಡ್ತೀವಿ ಸರ್.
ಹ್ಞೂ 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 ಹಿಂಗೆ ಪ್ಯಾಕ್ ಮಾಡಿಬಿಡ್ಬೇಕು ಸರ್ ಅದನ್ನು.
ಹಾಂ, ಪ್ಯಾಕ್ ಮಾಡಿಬಿಡೋದು. ಮತ್ತೆ ಮರುದಿನ ಮತ್ತೆ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಥರ 6 ದಿನ ಓಪನ್ ಮಾಡ್ತಾ ಸ್ವಲ್ಪ ಸ್ವಲ್ಪ ಸಮಯ ಜಾಸ್ತಿ ತೊಗೋತಾ ಟೋಟಲ್ 11 ದಿನ ಸರ್.
ಟೋಟಲ್ ಎಷ್ಟು ದಿನ ಇಡ್ತೀರಾ ಸರ್ ಇಲ್ಲಿ? ಟೋಟಲ್ 11 ದಿನ ಇಡ್ತೀರಾ.
ಟೋಟಲ್ 11 ದಿನ ಈ ಪ್ಲೇಸ್ನೊಳಗೆ ಇರ್ತದೆ ಸರ್.
ಹ್ಞೂ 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 ಇವೆಲ್ಲ ಅದೇ ಸರ್ ಇವೆಲ್ಲ?
ಹಾಂ, ಇದೆಲ್ಲ ಅವೇ ಸರ್ ಇವು. ಏನು ಈ ಭಾಗದಲ್ಲಿ ಟೊಮೆಟೊ ಇದೆ ಸರ್ ಇದು.
ಹಾಂ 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 ಹ್ಞೂ ಹ್ಞೂ ಟೊಮೊಟೊ.
ಹಾಂ ಸರ್, ಈ ಥರ ಟೊಮೆಟೊ ಇರ್ತದೆ.
ಹ್ಞೂ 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 ಅಂದರೆ ಈ ಥರ ಬಾಡ್ಕೊಂಬಿಡುತ್ತೆ ಸರ್ ಇಲ್ಲಿ?
ಹಾಂ, ಇಲ್ಲಾಂದರೆ ಈಗ ಬಾಳಿದ್ದು ಅದು ಸಕ್ಸಸ್ ಆಗೋ ಗ್ಯಾರಂಟಿ ಇರೋದಿಲ್ಲ ಸರ್ ಇದು.
ಹಾಂ, ಇಲ್ಲಿ ಬಾಡ್ಕೊಂಡು ಈ ಥರ ಬಾಡ್ಕೊಳ್ಳುತ್ತೆ ಸರ್. ಓಹ್, ಓಕೆ ಓಕೆ ಓಕೆ.
ಹಾಂ ಸರ್,
ಈ ಥರ ಇವು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್ ಇದು.
ಹಾಂ, ಹೋಗೋ ಚಾನ್ಸಸ್ ಇರ್ತವೆ. ನಾವು ಕ್ಲೀನ್ ಆಮೇಲೆ ಚಾಕಿ ಅಂತ ಮಾಡ್ಕೊತೀವಿ, ಯಾವ್ಯಾವ ಜೀವಂತ ಇರ್ತಾವೆ ಅನ್ನೋದು.
ಹಾಂ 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 ಹಾಂ, ಇಲ್ಲಿ ಇಲ್ಲಿ ಹೋಗ್ಬಿಟ್ಟತೆ ಸರ್ ಇದು.
ಹಾಂ ಸರ್, ಹಾಂ, ಅದು ಎದಕ್ಕೂ ಯೂಸ್ ಆಗೋದಿಲ್ಲ ಸರ್, ಅದನ್ನು ತೆಗೆದು ಬಿಡೋದು.
ಹಾಂ, ಇದು ಹೋಗ್ಬಿಟ್ಟದೆ, ಈಗ ಬರಲ್ಲ ಸರ್ ಇದು. ಹಾಂ, ಅಂತ ತೆಗೆದು ಬಿಡೋದು. ಹ್ಞೂ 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 ನೆಕ್ಸ್ಟ್ ಪ್ರೊಸೆಸಿಂಗ್ ಏನಿರುತ್ತೆ ಸರ್ ಇದಾದಮೇಲೆ?
ಏನು ಸರ್, ಇದು ಆದಮೇಲೆ ಮತ್ತೆ 10 ದಿನ ಹೊರಗಡೆ ಇಡ್ತೀವಿ ಸರ್ ನಾವು.
ಹೊರಗಡೆ ಅಂದ್ರೆ ಈ ಕಡೆನಾ ಸರ್?
ಹೊರಗಡೆ, ಹಾಂ, ಹೊರಗಡೆ ಇಟ್ಟು ಇಲ್ಲಿ ಅದಕ್ಕೆ ನ್ಯೂಟ್ರಿಯೆಂಟ್ಗಳನ್ನು ಕೊಡ್ತಾ ಹೋಗ್ತೀವಿ ಇಲ್ಲಿ.
ಹ್ಞೂ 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 ಪ್ರೊಸೆಸಿಂಗ್ ಏನು ಸರ್ ನೆಕ್ಸ್ಟು?
ಈಗ ಹಾಂ, ಪ್ರೊಸೆಸಿಂಗ್ ಅಲ್ಲಿಂದ ತಂದು ಇಲ್ಲಿ ಇಟ್ಟಾಗ ಇಲ್ಲಿ ಬಾಡ್ಲಿಕ್ಕೆ ಶುರು ಆಗ್ತದೆ ಸಸಿ.
ಹ್ಞೂ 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 ಹ್ಞೂ
ತಂದ ತಕ್ಷಣನೇ ಒಂಥರ ಮುಖ ಜೋಲು ಆಗ್ತದೆ. ಈಗ ತಾವು ನೋಡ್ಬೋದು ಆ ಭಾಗದಲ್ಲಿ ಅಲ್ಲಿ ಬಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸ್ಲೋ ಆಗಿ ಬನ್ನಿ ಸರ್ ಇಲ್ಲಿ.
ಎಷ್ಟು ವರ್ಷ ಆಯಿತು ಸರ್ ಈ ಗ್ರಾಫ್ಟಿಂಗ್ ಮಾಡಕತ್ತು ನೀವು?
ಇದು 4 ವರ್ಷ ಕಂಪ್ಲೀಟ್ ಆಗಿ ಈಗ 5ನೇ ವರ್ಷ ರನ್ನಿಂಗ್ ಸರ್ ಇದು.
ಹಾಂ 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 ಹಾಂ
ಹಾಂ, ಅಲ್ಲಿಂದ ಫ್ರೆಶ್ ಇದ್ದಂಥ ಸಸಿಗಳು ತಂದು ಇಟ್ಟಿರ್ತೀವಿ ನಾವು ಇಲ್ಲಿ.
ಹ್ಞೂ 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 ಈ ಥರ ಬಾಡ್ಕೊಂಬಿಡುತ್ತೆ ಸರ್?
ಈ ಥರ ಮತ್ತೆ ಬಾಡ್ತದೆ ಸರ್. ಇದು ನಿನ್ನೆ ತಂದಿಟ್ಟಿದ್ದೀವಿ.
ಹಾಂ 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 ನಿನ್ನೆ ತಂದಿಟ್ಟಿರೋದು.
ಇನ್ನೂ 9 ದಿನ ಇಲ್ಲಿ ಇರ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
9 ದಿನ ಬಂದಾಗ ಮುಂದೆ ಬರ್ತಾ ಬರ್ತಾ ತನ್ನ ಆಕಾರಕ್ಕೆ ಬರ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಶೈನಿಂಗ್ ಆಗಲಿಕ್ಕೆ, ಈಗ ಉದಾಹರಣೆಗೆ ಶೈನಿಂಗ್ ಆಗೋದು ಸಸಿಗಳನ್ನು ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ ಬನ್ನಿ ಸರ್.
ಆ ಕಡೆ ಹೋಗೋಣ. ಈಗ ಈ ಸಸಿಗಳೆಲ್ಲ ಈಗ ತಯಾರಾಗಿಬಿಟ್ಟಿದ್ದಾವೆ ಸರ್ ಇವು.
ಇವೆಲ್ಲ ರೆಡಿ ಆಗಿರೋ ಸರ್ ಅವೆಲ್ಲ?
ಇವತ್ತು ನಾಳೆ ಇವು ಹೊರಗಡೆ ಹೋಗುವಂಥದ್ದು ಇದು.
ಹ್ಞೂ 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 ಇವೆಲ್ಲ ಕಾಡು ಬದನೆ ಸರ್ ಅದು?
ಏನು ಸರ್, ಎಲ್ಲ ಕಾಡು ಬದ್ನಿ ಮೇಲೆ ಗ್ರಾಫ್ಟಿಂಗ್ ಆದಂಥ ಸಸಿ ಇದು, ಗ್ರಾಫ್ಟಿಂಗ್ ಆಗಿದೆ.
ಗ್ರಾಫ್ಟಿಂಗ್ ಆದದ್ದು. ಹ್ಞೂ ಹ್ಞೂ ಹ್ಞೂ
ಈ ಸಸಿಗಳು ಈಗ ನಾಟಿ ಮಾಡಲಿಕ್ಕೆ ಯೋಗ್ಯವಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವೆಲ್ಲ ಇದನ್ನು ತೊಗೊಂಡೋಗಿ ನಾಟಿ ಮಾಡಲಿಕ್ಕೆ ಯೋಗ್ಯ ಸರ್ ಇದು.
ಹ್ಞೂ
ಹಾಂ ಸರ್, ಇಲ್ಲಿ ಜಾಯಿಂಟ್ ಆಗಿದೆ ಇದು.
ಇದು ಸರ್, ಇದು ಜಾಯಿಂಟ್ ಆಗಿದೆ ಇಲ್ಲೆಲ್ಲ.
ಹಾಂ ಸರ್, ಇದು ಕೆಳಗಿಂದು ರೂಟ್ ಸ್ಟಾಕ್ ಕಾಡು ಬದನೆ, ಮೇಲಿರ್ತಕ್ಕಂಥದ್ದು ನಮ್ಮ ಬದನೆ.
ಹ್ಞೂ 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 ನಾಟಿ ಮಾಡ್ಬೋದು.
ಇದನ್ನು ಈಗ ನಾವು ತೊಗೊಂಡೋಗಿ ನಾಟಿ ಮಾಡ್ತೀವಿ ಸರ್. ಹಾಂ ಸರ್, ಇದು ಎಷ್ಟು ನಡೀತದೆ ಸರ್?
ಹ್ಞೂ ಹ್ಞೂ ಈಗ ನಾನು ಈಗ ಇಲ್ಲಿಂದ ನಾನು ತೊಗೊಂಡು ಹೋಗಿ ಆದಮೇಲೆ ಒಂದು ಎಕರೆಗೆ ನಾನು ಎಷ್ಟು ಸಸಿಗಳನ್ನು ನಾಟಿ ಮಾಡ್ಬೋದು?
ಹಾಂ ಸರ್, ಇದು ಒಂದು ಎಕರೆಗೆ 870 ಸಸಿಗಳು ಕೊಡ್ತದೆ ರೀ. ಇದು ಡಿಸ್ಟೆನ್ಸನ್ನು ಬಹಳ ದೂರ ಇಡಬೇಕು ಸರ್.
870 ಸಸಿ. ಹಾಂ ಹಾಂ
ಈ ಬೆಳೆನ ವೈಜ್ಞಾನಿಕವಾಗಿಯೇ ಮಾಡಬೇಕು.
ಹಾಂ ಹಾಂ ಯಾವ ಥರ?
ಮಾಡಿದ ವೈಜ್ಞಾನಿಕವಾಗಿ ಅಂದರೆ ಬೆಡ್ ಮಾಡ್ಕೋಬೇಕು, ಮಲ್ಚಿಂಗ್ ಪೇಪರ್ ಹಾಕ್ಕೋಬೇಕು, ಡ್ರಿಪ್ ಮಾಡ್ಕೋಬೇಕು. ಯಾಕಂದರೆ ಈಗ ನಾವೇನು ಜಾಯಿಂಟ್ ಮಾಡಿರ್ತೀವಿ ಸರ್, ಹಾಗೆ ಪ್ಲೇನ್ ಹೊಲಕ್ಕೆ ನಾಟಿ ಮಾಡಿದರೆ ನಾಳೆ ಕಳೆ ಬಂದಾಗ ನಾವು ರೆಂಟೆ ಕುಂಟೆ ಸಹಾಯದಿಂದನೋ ಅಥವಾ ಮನುಷ್ಯರ ಸಹಾಯದಿಂದನೋ ಕಳೆ ತೆಗೆಯುವಾಗ ಈ ಜಾಯಿಂಟಿಗೆ ಮಣ್ಣು ಮುಚ್ಚೋ ಚಾನ್ಸಸ್ ಇರ್ತದೆ ರೀ. ಅಕಸ್ಮಾತ್ ನಾವು ಜಾಯಿಂಟ್ ಮಾಡಿದಂಥದ್ದಕ್ಕೆ ಮಣ್ಣೇನಾದರೂ ಬಂದು ಕೂತಂದರೆ ಅಲ್ಲಿಂದ ಬೇರು ಬಿಡ್ಲಿಕ್ಕೆ ಶುರು ಆಗ್ತದೆ ರೀ.
ಓಕೆ ಓಕೆ ಹ್ಞೂ
ಅಲ್ಲಿ ಬೇರು ಬಿಡ್ತಂತಂದರೆ ಕೆಳಗಿರ್ತಕ್ಕಂಥ ಗಿಡ ಸತ್ತು ಹೋಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಮೇಲಿರ್ತಕ್ಕಂಥ ಗಿಡದ ಇರೋದೇ ಆಯುಷ್ಯ ಒಂದು 6ರಿಂದ 7 ತಿಂಗಳು ಸರ್. ಅಲ್ಲಿ ಅಷ್ಟೇ ಜೀವಂತ ಇದ್ದು ಸತ್ತು ಹೋಗ್ತದೆ ರೀ.
ಹ್ಞೂ ನಾನು ಅಂತರ ಏನು ಮೇಂಟೈನ್ ಮಾಡ್ಕೋಬೇಕು ಸರ್ ಅದನ್ನು?
ಅಂತರ 10-5 ಮಾಡ್ಬೇಕು ಸರ್ ಮಿನಿಮಮ್.
10 5 ಅಷ್ಟು ದೊಡ್ಡದಾಗುತ್ತೆ ಸರ್ ಇದು?
ಹೌದು ಸರ್, ಇದು 6 ಅಡಿ ಎತ್ತರ ಬೆಳೀತದೆ ರೀ. 3 ಅಡಿಯಿಂದ 4 ಅಡಿವರೆಗೂ ಅಗಲ ಬೆಳೀತದೆ ಸರ್ ಇದು.
ಈ ಸಸ್ಯ ಸರ್ ಒಂದು ಗಿಡದಿಂದ ನಾನು ಏನು ಇಳುವರಿ ತಗೋಬೋದು ಸರ್?
ಹೌದು ಸರ್.
ನಾನು
ಸರ್ ಇದು ನಾಟಿ ಮಾಡಿದ 3 ತಿಂಗಳಿಗೆ ಇಳುವರಿ ಪ್ರಾರಂಭ ಆಗ್ತದೆ ರೀ.
ನಾಟಿ ಮಾಡಿ.
ಹಾಂ, ಪ್ರಾರಂಭದಲ್ಲಿ ಅರ್ಧ ಕೆ ಜಿಯಿಂದ ಪ್ರಾರಂಭ ಆಗ್ತದೆ.
ಹ್ಞೂ ಹ್ಞೂ
13ರಿಂದ 14 ಕಾಯಿಗಳನ್ನು ನಾವು ಹರಿದು ತೂಕ ಮಾಡಿದಾಗ 1 kg ತೂಗುತ್ತೆ.
ಹ್ಞೂ ಹ್ಞೂ
ಏನು ಸರ್, ಒಂದು ಕಾಯಿ ಅಲ್ಲ, 13ರಿಂದ 14 ಕಾಯಿಗಳು ಒಂದು ಗಿಡದಿಂದ.
ಒಂದು ಕಾಯಿ ರೀ ಗಿಡದಿಂದ? ಹಾಂ ಹಾಂ ಓಕೆ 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 ರೀ.
ಅದರಂತೆ ಪ್ರಾರಂಭ ಆದಂಥದ್ದು ಅರ್ಧ ಕೆ ಜಿಯಿಂದ ಪ್ರಾರಂಭ ಆಗ್ತದೆ.
ಹ್ಞೂ
ಅಲ್ಲಿಂದ ಕ್ರಮೇಣ 4 ತಿಂಗಳು ದಾಟಿದ ನಂತರ ಗಿಡದ ಬೆಳವಣಿಗೆ ಜಾಸ್ತಿ ಆಗಿರ್ತದೆ ರೀ ಅಷ್ಟೊತ್ತಿಗಾಗಲೇ. ಅಲ್ಲಿಂದ ಪ್ರಾರಂಭ 2 kgಯಿಂದ ಪ್ರಾರಂಭ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ವಾರ 6 ದಿನಕ್ಕೊಂದ್ಸರಿ ಹರಿತೀವಿ ನಾವು. ಪ್ರತಿ ವಾರಕ್ಕೊಂದ್ಸರಿ 2 kgಯಿಂದ ಪ್ರಾರಂಭ ಆಗ್ತದೆ. ಆಮೇಲೆ ಬರ್ತಾ ಬರ್ತಾ ಏನಾಗ್ತದೆ ಅಂದರೆ 2 kgಯಿಂದ 12 kgವರೆಗೂ ಒಂದು ವಾರಕ್ಕೆ ಇಳುವರಿ ಸಿಗ್ತದೆ.
ಒಂದು ವಾರಕ್ಕೆ ರೀ?
ಒಂದು ವಾರಕ್ಕೆ.
ಓಹೋ.
ಡಿಪೆಂಡು ನಮ್ಮ ಹೊಲ ಮತ್ತು ನಮ್ಮ ಮೇಂಟೆನೆನ್ಸು. ಯಾಕೆಂದರೆ ಕೆಲವು ಭೂಮಿಗಳು ವೀಕ್ ಇರ್ತವೆ, ಅಂಥ ಭೂಮಿಗಳಿಗೆ ಸ್ವಲ್ಪ ಇಳುವರಿ ಪ್ರಮಾಣ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ
ಕೆಲವು ಫಲವತ್ತಾದ ಭೂಮಿಗಳು ನಮ್ಮ ಮೇಂಟೆನೆನ್ಸ್ ಎರಡೂ ಕೂಡಿದಾಗ ಅಲ್ಲಿ 12 kg ತನಕ ಇಳುವರಿ ಬರ್ತದೆ ಸರ್.
ಹ್ಞೂ ಹ್ಞೂ
ಈಗ ಆಲ್ರೆಡಿ ನನ್ನಿಂದ ತೊಗೊಂಡವರೆಲ್ಲ 10ರಿಂದ 12 kg ತನಕ ಹರಿದ ಉದಾಹರಣೆಗಳಿದ್ದಾವೆ ಸರ್ ಈಗ.
ಹಾಂ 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 ಅಂತರ ಕಡಿಮೆ ಮಾಡ್ಕೊಂಡ್ರೆ ಏನಾಗುತ್ತೆ ರೀ?
ಅಂತರ ಕಡಿಮೆ ಮಾಡಿದರೆ ನಮಗೆ ಅಡ್ಡಾಡ್ಲಿಕ್ಕೆ ಬರೋದಿಲ್ಲ ಸರ್ ನಾಳೆ ಹಾರ್ವೆಸ್ಟ್ ಮಾಡುವಾಗ ಅಥವಾ ಸ್ಪ್ರೇ ಮಾಡುವಾಗ.
ಹಾಂ.
ಯಾಕಂದರೆ ಇದು ಬದನೆಗೆ ಹುಳು ಮತ್ತು ರೋಗಗಳ ಕಾಟ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಸಿಂಪರಣೆ ಮುಖಾಂತರ ಅದನ್ನು ಹತೋಟಿಯಲ್ಲಿ ಇಡಬೇಕಾಗ್ತದೆ ರೀ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಇದನ್ನು ನಾವು ದೂರ ದೂರ ಬೆಳೆದ್ರೆ ನಮಗೆ ಸ್ಪ್ರೇಯರ್ ಪಂಪ್ ತೊಗೊಂಡು ಹೋಗ್ಲಿಕ್ಕಾಗಲಿ, ನಾಳೆ ಬದನೆಕಾಯಿ ಹರಿಯುವಾಗ ಬಗ್ಗಿ ನೋಡಲಿಕ್ಕೆ ಬರೋದಿಲ್ಲ.
ಹ್ಞೂ
ಹೀಗಾಗಿ ನಾನು ಭಾಳಷ್ಟು ಜನ ತೊಗೊಳಂಥ ರೈತರಿಗೆ ಸಾಧ್ಯ ಆದಷ್ಟು ಕಟ್ಟಿ ಬೆಳೆಸಿದರೆ ಭಾಳ ಚೆನ್ನಾಗಿರ್ತದೆ.
ಹ್ಞೂ
ಟೊಮೆಟೊ ಏನು ಸ್ಟೇಕಿಂಗ್ ಮಾಡಿ ಬಳಸ್ತೀವಿ, ಪೋಲ್ಗಳನ್ನು ಹಾಕಿ, ಕಂಬಗಳಾಕಿ, ಆ ಥರ ಭಾಳ ಜನ ಬೆಳೆಸ್ತಾ ಇದ್ದಾರೆ ಸರ್.
ಹಾಂ ಹಾಂ ಹಾಂ. ಆ ಥರ ಸರ್. ನಿಮ್ಮ ಕಡೆಯಿಂದ ಯಾರು ತಗೊಂಡೋಗಿ ಈ ಥರ ಬೆಳೆಸ್ತಾ ಇದ್ದಾರಾ ಸರ್? ಹಾಂ ಹಾಂ.
ಇಡೀ ಮೂಲೆ ಮೂಲೆ ಕೊಟ್ಟಿದ್ದೀನಿ ನಾನು ಕರ್ನಾಟಕದಲ್ಲಿ.
ಹ್ಞೂ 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 ಹ್ಞೂ.
ನನಗೆ ಜಾಸ್ತಿ ಇದು ಬೇಡಿಕೆ ಇರೋದು ಮಂಡ್ಯ, ಮೈಸೂರದವ್ರ ಕಡೆ.
ಮಂಡ್ಯ, ಮೈಸೂರು.
ಯಾಕಂದರೆ ಅಲ್ಲಿ ಮೇಜರಾಗಿ ತರಕಾರಿ ಬೆಳೀತಾರೆ ಸರ್.
ಹ್ಞೂ ಹ್ಞೂ
ನಮ್ಮ ಭಾಗ, ಈ ಉತ್ತರ ಕರ್ನಾಟಕ ಭಾಗದವರೆಲ್ಲ ನಾವು ಮೆಕ್ಕೆಜೋಳ, ಸೂರ್ಯಕಾಂತಿ ಇಂಥ ಬೆಳೆಗಳ ಬಗ್ಗೆ ನಾವು ಜಾಸ್ತಿ ಆಸಕ್ತಿ ವಹಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆದರೆ ಆ ಭಾಗದಲ್ಲಿ ಸಿಟಿಗಳು ಸಮೀಪ ಆಗೋದ್ರಿಂದ ಅಲ್ಲಿ ದಿನನಿತ್ಯ ಸಿಟಿಗೆ ತರಕಾರಿ ಜಾಸ್ತಿ ಉಪಯೋಗ ಆಗ್ತಾ ಇರೋದ್ರಿಂದ ತರಕಾರಿ ಭಾಳ ಅಲ್ಲಿ ಬೆಳೀತಾರೆ ಸರ್. ಒಬ್ಬೊಬ್ಬ ರೈತ 8 ರಿಂದ 10 ಎಕರೆವರೆಗೂ ಒಬ್ಬನೇ ರೈತ ತರಕಾರಿಗಳನ್ನು ಒಂದೊಂದೇ ಬೆಳೆ ಹಾಕಿರ್ತಾನೆ ಸರ್.
ಓಹೋ.
ಟೊಮೆಟೊ ಬೆಳೆದ್ರು ಒಂದು ಹೊಲ ಲ್ಯಾಂಡ್ ಜಾಸ್ತಿ ಇರ್ತಾರೆ, 5-5 10-10 ಎಕರೆ ತನಕ ಟೊಮೆಟೊ ಹಾಕ್ತಾರೆ.
ಹ್ಞೂ ಹ್ಞೂ.
ಬದನೆ ಹಾಕಿದರೆ 4-4 10-10 ಎಕರೆ ತನಕ ಟೊಮೆಟೊ. ಈಗ ನನಗೆ ಒಬ್ಬರು ಮೊನ್ನೆ ಆರ್ಡ್ರ್ ಕೊಟ್ಟವ್ರೆ, 25 ಎಕರೆಗೆ ಒಬ್ಬರಿಗೆ ಬೇಕು ಅದು.
25 ಎಕರೆಗೆ ರೀ?
25 ಎಕರೆ ಬದನೆ ಸಸಿ.
ಹ್ಞೂ ಹ್ಞೂ ಹ್ಞೂ.
ಏನು ಸರ್?
ಈಗ ನಾನು ಬದನೆ ಮಾಡ್ಬೇಕಂದ್ರೆ ನಾನು ಮೇನ್ ಏನೇನು ಭೂಮಿ ರೆಡಿ ಮಾಡ್ಕೋಬೇಕು?
ಭೂಮಿ ನಾವು ಸ್ವಲ್ಪ ಸಾಧ್ಯ ಆದರೆ ನಮ್ಮ ಹತ್ರ ಸಗಣಿ ಗೊಬ್ಬರ ಇದ್ದರೆ ಮೊದಲು ಕುಂಟೆ ಮಡಿಕೆ ಎಲ್ಲ ಹೊಡೆಸ್ಕೊಂಡು ಬೋದ್ ಮಾಡೋದನ್ನು ಮಾರ್ಕ್ ಮಾಡ್ಕೋಬೇಕು. ಇವತ್ತು ನಾಳೆ ಟ್ರ್ಯಾಕ್ಟ್ರ್ ಯಂತ್ರಗಳು ಬಂದಿದ್ದಾವೆ. ಆ ಸಾಲಿಗೆ ನಾವು ಸೇಂದ್ರಿಯ ಗೊಬ್ಬರ ಹಾಕ್ಕೋಬೇಕು, ಸಗಣಿ ಗೊಬ್ಬರ ಹಾಕ್ಕೊಂಡು ಬೆಡ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಬೆಡ್ ಮಾಡಿ ಆ ಬೆಡ್ಡಿನ ಜೊತೆಗೆ ಮಲ್ಚಿಂಗ್ ಹಾಕ್ತಕ್ಕಂಥ ಮಷಿನ್ಗಳೂ ಬಂದವು. ಅಂಥದ್ರಲ್ಲಿ ಮಾಡಿಸ್ಬೇಕು. ಇಲ್ಲ ಕೈಲಾದರೂ ಮಲ್ಚ್ ಮಾಡಿಕೊಂಡ್ರೆ ನಮಗೆ ಕಳೆಗಳ ಕಾಟ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಕಳೆ ಕಡಿಮೆ ಇದ್ದು ಆಮೇಲೆ ಇದು ಹೊಚ್ಚಿಗೆ ಆಯಿತು ಭೂಮಿಗೆ ಅಂದರೆ, ಭೂಮಿಗೆ ಹೊದಿಕೆ ಆದ ತಕ್ಷಣವೇ ಅಲ್ಲಿ ಭಾಳಷ್ಟು ಬ್ಯಾಕ್ಟೀರಿಯಾ ನಮಗೆ ಹೆಲ್ಪ್ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಯಾಕಂದರೆ ಬ್ಯಾಕ್ಟೀರಿಯಾಗಳು ಸಾಧ್ಯ ಆದಷ್ಟು ಕತ್ತಲೆ ಬಯಸ್ತವೆ ಸರ್.
ಹೌದೌದು.
ಹೀಗಾಗಿ ಅದನ್ನು ಮುಚ್ಚೋದ್ರಿಂದ ಅಲ್ಲಿ ನಮಗೆ ಬ್ಯಾಕ್ಟೀರಿಯಾಗಳ ಸಂಖ್ಯೆನೂ ಜಾಸ್ತಿ ಆಗ್ತದೆ, ಕಾರ್ಬನ್ ಜಾಸ್ತಿ ಬಿಡುಗಡೆ ಆಗ್ತದೆ ರೀ. ಆಮೇಲೆ ಅದ್ರ ಜೊತೆಗೆ ಕಳೆ ಖರ್ಚು ಕಡಿಮೆ ಆಗ್ತದೆ. ಕಳೆನೇ ಭಾಳ ಖರ್ಚು ಕೊಡ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡ್ಕೋಬೇಕು ರೀ?
ಏನು ನೀರಾವರಿ ಇದು ನೋಡಿ ಸರ್, ಕಾಡು ಜಾತಿಯ ಬದನೆ ಗಿಡ ಆಗಿರೋದ್ರಿಂದ ನೀರು ಹೆಚ್ಚಾದರೂ ತಡ್ಕೊಳ್ಳೋ ಶಕ್ತಿ ಇದೆ, ನೀರು ಕಡಿಮೆ ಆದರೂ ತಡ್ಕೊಳ್ಳೋ ಶಕ್ತಿ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕ್ರಮೇಣ ನಾವು ತೇವಾಂಶ ಆಧಾರಿತದ ಮೇಲೆ ಈಗ ಉದಾಹರಣೆಗೆ ಏನಾಗ್ತದೆ ಅಂದರೆ, ನೀರು ಕಡಿಮೆ ಕೊಟ್ಟಾಗ ಸ್ವಲ್ಪ ಇಳುವರಿ ಪ್ರಮಾಣ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಏನು ರೀ, ನೀರು ಹೆಚ್ಚಾದಾಗ ಏನು ಸಮಸ್ಯೆ ಆಗೋಲ್ಲ. ಹೀಗಾಗಿ ತೇವಾಂಶ ನೋಡಿಕೊಂಡು ನಾವು ನೀರು ಕೊಡ್ತಾ ಹೋಗಿ ಸಾಕಷ್ಟು ನ್ಯೂಟ್ರಿಯೆಂಟ್ಗಳನ್ನು ಕೊಡ್ತಾ ಹೋದರೆ ನಾವು ಅಂದ್ಕೊಂಡಷ್ಟು ಇಳುವರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಆಲ್ರೆಡಿ ನಾನು ಕೊಟ್ಟಂಥವು ಬರೀ ಒಂದು 30 ಗುಂಟಿಗೆ ಒಬ್ಬ ರೈತಂದು 4 ಟನ್ವರೆಗೂ ಹರಿದಿದ್ದಾನೆ ಸರ್ ಅವರು.
4 ಟನ್ ರೀ?
4 ಟನ್. ನಾನು ಬೀದರ್ನಲ್ಲಿ ಒಬ್ರಿಗೆ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಅವರು ವಾರಕ್ಕೆ 1300 ಗಿಡ ಅವ್ರದ್ದು.
ಹ್ಞೂ ಹ್ಞೂ
ಅಂದರೆ 10 5 ಮಾಡಿರಲಿಲ್ಲ ಅವರು, 9 4 ಮಾಡಿದರು.
ಹ್ಞೂ ಹ್ಞೂ
1 ಎಕರೆ ಒಂದು 5-6 ಗುಂಟೆ ಭೂಮಿ.
ಹ್ಞೂ ಹ್ಞೂ
ಅಷ್ಟರೊಳಗೆ ಅವರು 180 16 kg tray ಅಂತ ಏನು ಬಾಕ್ಸ್ಗಳದಾವೆ, ಈ ಬಾಕ್ಸ್ಗಳು, ಇಂಥ ಬಾಕ್ಸ್ಗಳನ್ನು ಹರಿತಾ ಇದ್ದಾರೆ ಸರ್.
ಹ್ಞೂ. ಬಾಕ್ಸ್ ರೀ. ಹಾಂ ಹಾಂ ಹಾಂ.
ಅವರೆಲ್ಲ ಹೈದರಾಬಾದ್ ಸಪ್ಲೈ ಆಗ್ತದೆ.
ಹ್ಞೂ ಹ್ಞೂ
ಅವ್ರಿಗೆ ಕೊಟ್ಟಿರೋ ವೆರೈಟಿ ಏನಿದೆಯಲ್ಲ, ಈ ಹೈವೇಸ್ ಕಂಪ್ನಿಯವ್ರದ್ದು ಧ್ರುವ ಅಂತ ಒಂದು ತಳಿ, ಮುಳ್ಳು ರಹಿತ, ಮುಳ್ಳು ಇರಲಾರ್ದಂಥ ತಳಿ, ಅದು ಗ್ರಾಫ್ಟ್ ಮಾಡಲಿಕ್ಕೆ ಹೇಳಿದರು.
ಹ್ಞೂ ಹ್ಞೂ
ಅದನ್ನು ಮಾಡಿಕೊಟ್ಟಿದ್ದೀನಿ. ಅವ್ರು ಒಳ್ಳೆಯ ಇಳುವರಿ ತೊಗೊಳ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ. ಇದಕ್ಕೆ ಮೇಯ್ನ್ ಬರೋ ರೋಗಗಳು ಯಾವ ಸರ್ ಇದಕ್ಕೆ?
ಇದಕ್ಕೆ ರೋಗ ಸರ್ ಬೂದು ರೋಗ ಬರ್ತದೆ, ಮಚ್ಚೆ ಎಲೆ ಮಚ್ಚೆ ರೋಗ ಬರ್ತದೆ ರೀ.
ಹಾಂ ಹಾಂ.
ಆಮೇಲೆ ಇನ್ನೂ ಒಂದು ನಾವು ಸ್ವಲ್ಪ ಇದನ್ನು ಸರಿಯಾಗಿ ನಿಷ್ಕಾಳಜಿ ಮಾಡಿದ್ವಿ, ಕಾಳಜಿ ಮಾಡಲಾರ್ದೆ ನಿಷ್ಕಾಳಜಿ ಮಾಡಿದ್ವಿ ಅಂದರೆ ಇದಕ್ಕೆ ಒಂದು ಬಂಜೆ ರೋಗ ಅಂತ ಬರ್ತದೆ ರೀ.
ಹ್ಞೂ ಹ್ಞೂ.
ಬಂಜೆ ರೋಗಕ್ಕೆ ಔಷಧ ಇಲ್ಲ ಸರ್.
ಇಲ್ಲ.
ಔಷಧ ವಿಜ್ಞಾನಿಗಳಿಗೆ ಸವಾಲಾಗಿದೆ ಅದು, ಔಷಧ ಇಲ್ಲ.
ಹ್ಞೂ ಹ್ಞೂ. ಅದು ಬಂದರೆ ಏನಾಗುತ್ತೆ ಸರ್?
ಅದು ಬಂದರೆ ಈ ಗಿಡ ವಿಕೃತಾಕಾರವಾಗ್ತದೆ ರೀ.
ಹಾಂ ಹಾಂ.
ಬದನೆ ಗಿಡ ಅಂತಾರೆ ಕಾಣಿಸೋದೇ ಇಲ್ಲ ಅದು.
ಹ್ಞೂ.
ಒಂಥರ ಯಾವುದೋ ನುಗ್ಗೆ ತಪ್ಪಲ ಥರ ಸಣ್ಣ ಎಲೆಗಳಾಗ್ತಾವೆ ರೀ.
ಓಹೋ.
ನಾವಿಲ್ಲಿ ಗ್ರಾಮೀಣ ಭಾಷೆಯವರೆಲ್ಲ ಬಂಜೆ ಗಿಡ, ಗೊಡ್ಡ ಗಿಡ ಅಂತ ಕರಿತೀವಿ. ಕಾರಣ ಏನಂದರೆ ಆ ರೋಗ ಬಂದಮೇಲೆ ಕಾಯಿ ಬಿಡೋದಿಲ್ಲ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಕಾಯಿ ಬಿಟ್ರೂ ಅಲ್ಲೊಂದು ಇಲ್ಲೊಂದು ಬಿಡ್ತದೆ, ಗಟ್ಟಿ ಕಲ್ಲಿನಕ್ಕಿಂತಲೂ ಗಟ್ಟಿ ಇರ್ತದೆ.
ಓಹೋ.
ಆ ಥರ ಅದು ತಿನ್ನೋಕೆ ಉಪಯೋಗ ಆಗೋದಿಲ್ಲ.
ಹ್ಞೂ ಹ್ಞೂ.
ಆಮೇಲೆ ಕ್ರಮೇಣ ಅದು ಗಿಡ ಒಣಗ್ತಾ ಹೋಗ್ತದೆ ರೀ.
ಹ್ಞೂ ಹ್ಞೂ.
ಅದು ಬರಲಾರ್ದಂಥ ಮುಂಜಾಗ್ರತೆ ಏನಪ್ಪ ಅಂತಂದರೆ ತ್ರಿಪ್ಸು ಮತ್ತು ಜಾಸಿಡಿ ಏನು ಬರ್ತದಲ್ಲ, ಅದನ್ನು ಹತೋಟಿ ಮಾಡ್ತಾ ಇರಬೇಕು ನಾವು.
ಹ್ಞೂ ಹ್ಞೂ ಹ್ಞೂ.
ಅದು ಬರಲಾರ್ದಂತೆ ನೋಡ್ಕೊಂಡ್ವಿ ಅಂತಂದರೆ ನಮ್ಮ ಬಂಜೆ ರೋಗ ಬರೋದಿಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಕಸ್ಮಾತ್ ಅಷ್ಟೂ ಮಾಡಿದ ಮೇಲೂ ಬಂಜೆ ರೋಗ ಬಂದಿದ್ದು ಕಾಣಿಸ್ತಂದರೆ, ಎಲ್ಲಿಯಾದರೂ ಒಂದು ಗಿಡಕ್ಕೆ ಬಂದಿತ್ತಂದ್ರೆ ತಕ್ಷಣ ಆ ಗಿಡ ಕಿತ್ಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಕಿತ್ಕೊಂಡ್ಬಿಟ್ಟು ನಾವು ದೂರ ಹೋಗಿ ಸುಟ್ಟು ಹಾಕ್ಬೇಕು ರೀ.
ಹ್ಞೂ ಹ್ಞೂ.
ಆಮೇಲೆ ಯಾವ ಭಾಗದಲ್ಲಿ ಬಂದಿತ್ತು ಆ ಬದನೆ ಗಿಡದ ಪ್ಲೇಸ್ನೊಳಗೆ ನಾವು ಯಾವುದಾದ್ರೂ ಒಂದು ಹೈಯೆಸ್ಟ್ ಡೋಸ್ ಪವರ್ ಇರ್ತಕ್ಕಂಥ ಕ್ರಿಮಿನಾಶಕ ತೊಗೊಂಡು ಡಬಲ್ ಡೋಸ್ ಹಾಕಿ ಆ ಭೂಮಿಗೆ ಸ್ಪ್ರೇ ಮಾಡ್ಕೋಬೇಕಾಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದಕ್ಕೆ ಬರ್ತಕ್ಕಂಥ ಈ ಬಂಜೆ ರೋಗದ ವೈರಸ್ಸಿಗೆ ಈ ವೈಜ್ಞಾನಿಕ ಹೆಸರು ಏನಂತಂದರೆ ಫ್ಲಾಟೋಫ್ಲಾಸ್ಮಾ ಅಂತ ಕರೀತಾರೆ.
ಫ್ಲಾಟೋಫಾಸ್ಮಾ.
ಅದು ಬರೋಕ್ಕೆ ಕಾರಣ ಏನಂತಂದರೆ ಈ ತ್ರಿಪ್ಸು ಮತ್ತು ಜಾಸಿಡ್ ಅಂತ ಏನು ಬರ್ತದಲ್ಲ, ಈ ತಪ್ಪಲದ ಮೇಲೆ ರಸ ಹೀರಿ ತನ್ನ ಹೊಟ್ಟೆ ತುಂಬಿದ ಮೇಲೆ ಈ ಮಲ ಏನು ವಿಸರ್ಜನೆ ಮಾಡ್ತದೆ, ಹಿಕ್ಕೆ ಆಗ್ತದೆ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಆ ಹಿಕ್ಕೆಯೊಳಗೆ ಈ ಮೈಕ್ರೋಪ್ಲಾಸ್ಮಾ ಫ್ಲಾಟೋಪ್ಲಾಸ್ಮಾ ಹುಟ್ಟುತ್ತದೆ ಸರ್.
ಹ್ಞೂ ಹ್ಞೂ.
ಅದು ಹುಟ್ಟುತ್ತಂದರೆ ಅದಕ್ಕೆ ಕಾಲೂ ಇಲ್ಲ, ರೆಕ್ಕೆನೂ ಇಲ್ಲ, ನಡೆಯೋಕ್ಕೂ ಬರೋದಿಲ್ಲ, ಹಾರಲಿಕ್ಕೂ ಬರೋದಿಲ್ಲ ಸರ್.
ಹ್ಞೂ.
ಅದು ಗಾಳಿ ಮುಖಾಂತರ ಚಲಿಸ್ತದೆ, ಒಂಥರ ಧೂಳಿದ್ದಂತೆ. ಕಣ್ಣಿಗೆ ಸೂಕ್ಷ್ಮ ಯಂತ್ರದಿಂದ ನೋಡಿದಾಗ ಮಾತ್ರ ಕಾಣಿಸ್ತದೆ.
ಹ್ಞೂ ಹ್ಞೂ.
ಗಾಳಿ ಬಿಟ್ಟಾಗ ಇನ್ನೊಂದು ಆ ಧೂಳು ಏನಿದೆಯಲ್ಲ ಇನ್ನೊಂದು ಗಿಡದ ಮೇಲೆ ಬಿದ್ದಾಗ ಅಲ್ಲಿ ಮತ್ತೆ ಆ ರೋಗ ಬರ್ತದೆ.
ಹ್ಞೂ ಹ್ಞೂ.
ಹೀಗಾಗಿ ಸಾಧ್ಯ ಆದಷ್ಟು ಇದು ಬದನೆ ಬೆಳೆ ಬೆಳೆಯೋರು ಮಾತ್ರ ಸುತ್ತಲೂ ಬಲೆ ಬೆಳೆಯಾಗಿ ಯಾವುದಾದ್ರೂ ಒಂದು ಮೆಕ್ಕೆಜೋಳನೋ ಸಜ್ಜೆನೋ ಇಂಥದ್ದು ಏನೋ ಬಾರ್ಡ್ರ್ ಹಾಕ್ಕೋಬೇಕು. ಇಲ್ಲಾಂದರೆ ಇವತ್ತು ನಾಳೆ ಇಂಥ ಕೃತಕ ಮೆಸ್ಗಳು ಬಂದವು, ಇವನ್ನ ಹಾಕ್ಕೊಂಡ್ರೆ ಭಾಳ ಅನುಕೂಲ.
ಹ್ಞೂ ಹ್ಞೂ ಹ್ಞೂ.
ಏನು
ಈಗ ನಾನು ನಿಮ್ಮ ಹತ್ರ ಬುಕ್ ಮಾಡ್ಕೋಬೇಕಂದ್ರೆ ಎಷ್ಟು ದಿವಸದ ಮುಂಚೆನೇ ನಾನು ಬುಕ್ ಮಾಡ್ಕೋಬೇಕು?
ಹಾಂ, ಈಗ ನಾವು ಏನು ಮಾಡ್ತೀವಿ ಸರ್, ನಮ್ಮ ಉತ್ತರ ಕರ್ನಾಟಕ ಭಾಗದವ್ರು ಅಂದಾಗ ನಾವು 5-6 ಜಿಲ್ಲೆಯವರು ಒಂದೇ ಜಾತಿಯ ಬದನೆ ಯೂಸ್ ಮಾಡ್ತೀವಿ.
ಹ್ಞೂ.
ಮುಳ್ಳಿದ್ದಾದರೆ ಕೆಲವು ಕಂಪ್ನಿಗಳಿದಾವೆ, ಮೈಕೋ ಅಂತ ಇದೆ, ಸರ್ಫನ್ ಅಂತ ಇದೆ, ಏನು ಸರ್ ಇಂಥವು ನಾನಾ ಕಂಪ್ನಿಗಳಿದಾವೆ. ಈಗ ಒಂದೊಂದು ಭಾಗದಲ್ಲಿ ಒಂದೊಂದು ಕಂಪ್ನಿಯದ್ದು ಭಾಳ ಇಳುವರಿ ಚೆನ್ನಾಗಿ ಬರ್ತಿರ್ತದೆ.
ಹ್ಞೂ.
ಈಗ ಉದಾಹರಣೆಗೆ ನಮ್ಮ ಉತ್ತರ ಕನ್ನಡ ಭಾಗದಲ್ಲಿ ಬಿಜಾಪುರ ಜಿಲ್ಲೆಯವರು ಮುಳ್ಳಿಂದೇ ನಾವೆಲ್ಲ ಬದನೆ ಒಂದೇ ಪರ್ಪಲ್ ಕಲರ್ ಬದನೆ ಬಳಸ್ತೀವಿ ನಾವು.
ಹ್ಞೂ.
ಅವ್ರು ಕೇಳಿದಾಗ ನಮ್ಗೆ ಇಂಥದ್ದು ಬೇಕಂದ್ರೆ ಅವೆಲ್ಲ ನಮ್ಮ ಹತ್ರ ಮೊದಲೇ ನಾವು ಸಾಯನ್ ಅಂಥೇಳಿ ನಾವು ಸಸಿ ಬೀಜಗಳನ್ನು ಹಾಕ್ಕೊಂಡು ರೆಡಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅಂಥವ್ರಿಗೆ ಏನೈತಲ್ಲ ಸ್ವಲ್ಪ ಸಮಯ ಕಡಿಮೆ ತೊಗೊತೀವಿ. ಈಗ ಉದಾಹರಣೆಗೆ ಮೈಸೂರು ಬೆಂಗಳೂರು ಕಡೆಯಿಂದ ನಮಗೆ ಆರ್ಡ್ರ್ ಕೊಡ್ತಾರೆ, ಹೊಸ ತಳಿ ಹೊಸ ಒಂದು ವೆರೈಟಿ ನಮಗೆ ಆರ್ಡ್ರ್ ಕೊಟ್ಟಾಗ ಅವು ಸಸಿಗಳು ನಮ್ಮಲ್ಲಿ ಇರಲ್ಲ.
ಹ್ಞೂ ಹ್ಞೂ.
ಅಂಥ ಸಂದರ್ಭದಲ್ಲಿ ಆ ರೈತನ ಜೊತೆಗೆ ನಾವು ಮಾತಾಡಿಕೊಂಡು, ಯಾಕಂದರೆ ಈಗ ಒಂದು ಭಾಗದಲ್ಲಿ ಬೆಳೀತಕ್ಕಂಥ ಬದನೆ ಅಲ್ಲಿ ಎಲ್ಲ ಬೀಜ ಅಲ್ಲಿ ಸಿಗ್ತಿರ್ತದೆ ಅದು.
ಹ್ಞೂ ಹ್ಞೂ.
ಅವ್ರ ಜೊತೆ ಒಂದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅಲ್ಲಿಂದ ಬೀಜ ತರಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
Okay okay.
ತರಿಸ್ಕೊಂಡು ಅದನ್ನು ಇಲ್ಲಿ ಸಸಿ ಹಾಕ್ಕೊಂಡು ಅಲ್ಲಿ 35ರಿಂದ 40 ದಿನದವರೆಗೆ ಅದನ್ನು ಬೆಳೆಸ್ಕೊಂಡು ನಂತರ ಅದು ನಮಗೆ ಗ್ರಾಫ್ಟಿಂಗ್ ಸ್ಟೇಜಿಗೆ ಬಂದಮೇಲೆ, ಅಂದರೆ ಈ ನಾರಿನ ಅಂಶ ಬರಬೇಕು ಬಡ್ಡಿ ಒಳಗೆ, ಅವಾಗ ಕಟ್ ಮಾಡಿ ಜೋಡಿಸ್ಲಿಕ್ಕೆ ಅನುಕೂಲ ಆಗ್ತದೆ ರೀ.
ಹ್ಞೂ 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 ಹ್ಞೂ
ಹೀಗಾಗಿ ಸರ್ವಸಾಧಾರಣ 2.5ರಿಂದ 3 ತಿಂಗಳ ನಾವು ಹೊರಗಿನ ಜನರಿಗೆ ತೊಗೊತೀವಿ.
ಹೊರಗಿಂದ
ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರಿಗೆ ಆದರೆ 40ರಿಂದ 45 ದಿನದೊಳಗೆ ಸಿಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು ಗ್ರಾಫ್ಟಿಂಗ್ ಆದ 21ನೇ ದಿನಕ್ಕೆ ನಾಟಿ ಮಾಡೋಕ್ಕೆ ಬರ್ತದೆ.
ಹ್ಞೂ
ಬಟ್ ತಾವು ಇವತ್ತು ಹೇಳಿದ್ರಂದರೆ 21ನೇ ದಿನಕ್ಕೆ ತಾವು ಒಯ್ಬೋದು ಇವತ್ತು ಮಾಡಿದೆ ಅಂದರೆ. ಬಟ್ ನನಗಿಲ್ಲಿ ಭಾಳಷ್ಟು ಜನ ಬೇಡಿಕೆ ಇರೋದ್ರಿಂದ, ಆಮೇಲೆ ಆರ್ಡ್ರ್ ಕೊಟ್ಟಿರೋದ್ರಿಂದ ಪಾಳೆ ಅಂತ ಇರ್ತದೆ ರೀ, ಕ್ಯೂ ಸಿಸ್ಟಮ್.
ಹ್ಞೂ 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 ಹ್ಞೂ
ಈಗ ನಿಮ್ಮದು ಮುಗಿದ ಮೇಲೆ ಇನ್ನೊಬ್ರದ್ದು ನಿಮ್ಮ ಡೇಟ್ ಕೊಟ್ಟಿರ್ತೀನಿ, ಆ ಡೇಟಿಗೆ ನನಗೆ ಇಷ್ಟು ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ.
ಹ್ಞೂ
ಅಷ್ಟನ್ನು ನಾನು ಇವತ್ತು ಇನ್ನೊಬ್ರು ಕೊಟ್ಟರೆ ಅಂದ್ರೆ ಅವತ್ತು ಮಾಡಿಕೊಡೋಕೆ ನಾಳೆ ಡೇಟ್ ತೊಗೊತೀನಿ ನಾನು. ಈ ಥರ ಮಿನಿಮಮ್ 45 ದಿನ ನಮ್ಮ ಭಾಗದವ್ರಿಗೆ ತೊಗೊತೀನಿ. ಇನ್ನು ಮೈಸೂರು ಬೆಂಗಳೂರು ಕಡೆಗೆಲ್ಲ 2-2.5 ತಿಂಗಳ ನೋಡಿಕೊಂಡು ಅಡ್ಜಸ್ಟ್ಮೆಂಟ್ ಸರ್. ಆ ಸಸಿ ನಮ್ಮಲ್ಲಿ ಸಿಕ್ಕರೆ ಅವ್ರಿಗೂ 45 ದಿನದಲ್ಲೇ, ಸಿಗಲಿಲ್ಲ ಅಂದಾಗ ಮತ್ತೆ ಸ್ವಲ್ಪ ಟೈಮ್ ತೊಗೋಬೇಕಾಗ್ತದೆ ಅನಿವಾರ್ಯ.
ಈಗ ಒಂದು ಸಸ್ಯ ತಮ್ಮ ಹತ್ರ ಏನು ರೇಟ್ ಬೀಳ್ತದೆ ಸರ್?
ಇದು 30 ರೂಪಾಯಿಗೆ ಒಂದು ಸಸಿ ಈಗಾಗಲೇ 4 ವರ್ಷದಿಂದ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಸರ್.
30 ರೂಪಾಯಿ ಒಂದು. ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು 30 ರೂಪಾಯಿ ಕೊಟ್ಟರು ಕಡಿಮೆನೇ ಇದು.
ಹ್ಞೂ
ಬಟ್ 30 ರೂಪಾಯಿನೂ ನಮ್ಮ ರೈತನಿಗೆ ವಜ್ಜೆ ಅನ್ನಿಸ್ಬಾರ್ದು. ನಮಗೆ ಈಗ ಸದ್ಯ ಪ್ರಚಾರ ಆಗಿ ಇದು ಚೆನ್ನಾಗಿ ಬೆಳೆ ಬಂದಮೇಲೆ ತಾನೇ ನಾನು ಹೇಳಿದ ರೇಟಿಗೆ ರೈತ ಒಯ್ಯಬಹುದು ಏನು ಸರ್. ಆ ಉದ್ದೇಶಕ್ಕಾಗಿ ನಮ್ಮ ಸ್ನೇಹಿತರು KVK ಒಳಗೆ ಕೆಲಸ ಮಾಡ್ತಕ್ಕಂಥ ಹಿರಿಯರು ಏನಿದ್ದಾರೆ, ಇಲ್ಲ 30 ರೂಪಾಯಿ ಮಾಡಿಬಿಡೋಣ, ಲಾಭ ನೋಡೋದು ಮುಖ್ಯ ಅಲ್ಲ, ಮೊದಲು ನಿಮ್ಮ ಹೆಸರು ಚೆನ್ನಾಗಿ ಕುಂದ್ರಲಿ ಅಂದರೆ.
ಹ್ಞೂ
ಈಗ ಆಲ್ರೆಡಿ ನಂದು ಕರ್ನಾಟಕ ತುಂಬ ಪರಿಚಯ ಆಗಿದೆ. 2-3 ಯೂನಿವರ್ಸಿಟಿಯವರು ಇದನ್ನು ನೋಡಿ ನನಗೆ ಕರೆಸಿ ಗೌರವ ಸನ್ಮಾನ ಎಲ್ಲ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಇದ್ರ ಹೀಗಾಗಿ 30 ರೂಪಾಯಿ ಮಾಡಿದ್ದೀನಿ.
30 ರೂಪಾಯಿ ಒಂದು.
30 ರೂಪಾಯಿಗೆ ಒಂದು ಸಸಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಭಾಳಷ್ಟು ಜನ ಬೇಡಿಕೆ ಬರ್ತಿದೆ. ನಮ್ಗೆ ಎಷ್ಟು ಸಾಧ್ಯ ಇದೆ ಅಷ್ಟನ್ನು ನಾವು ಆರ್ಡ್ರ್ ತೊಗೋತಾ ಇದ್ದೀವಿ, ಆ ಪ್ರಕಾರ ಮಾಡಿ ಕೊಡ್ತಾಯಿದ್ದೀವಿ.
ಹ್ಞೂ
ಆಮೇಲೆ ತೊಗೊಂಡಂಥ ರೈತರು ಯಾರೂ ಇಲ್ಲಿವರೆಗೂ ಚೆನ್ನಾಗಿಲ್ಲ ಅಂತ ಒಬ್ಬ ರೈತನೂ ಹೇಳಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ, ಮತ್ತು ಜಾಸ್ತಿ ಜಾಸ್ತಿ ಮಾಡಿಸೋದು ನಮಗೆ ಮಂಡ್ಯ ಮೈಸೂರದವರೆಲ್ಲ ಮೊದಲು, ಯಾಕಂದರೆ ಇದು ಕಾಸ್ಟ್ಲಿ ಬೆಳೆ, ಹೊಸ ಬೆಳೆ ಆಗಿರೋದ್ರಿಂದ ಅನುಮಾನ ಮೂಡಿ ಸ್ವಲ್ಪ ಮೊದಲು ಶಾಂಪಲಾಗಿ ಒಂದು 50-100 ಗಿಡಗಳನ್ನು ನೋಡೋಣ ಅಂಥೇಳಿ ಕೆಲವು ಕೆಲವು ಅವರವರ ಆಸಕ್ತಿಗೆ ಅನುಸಾರವಾಗಿ 300 ಸಸಿಗಳು, 400 ಸಸಿಗಳು, 100 ಸಸಿಗಳು ಈ ಥರ ಒಯ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಕಾರ್ನಲ್ಲಿ ಖುದ್ದಾಗಿ ಬಂದು ಬಂದು ಅವ್ರು ತೊಗೊಂಡು ಹೋದವರೆಲ್ಲ ಈಗ ಇದು ಚೆನ್ನಾಗಿರೋ ಬರ್ತಾ ಇರೋದ್ರಿಂದ 4-4 ಎಕರೆ 5-5 ಎಕರೆಗೆ ಹಾಕುವಂಥ ಒಬ್ಬೊಬ್ಬ ರೈತನೇ ನನಗೆ 3-3 ಸಾವಿರ 4-4 ಸಾವಿರ ಸಸಿಗಳನ್ನು ಆರ್ಡ್ರ್ ಕೊಡ್ತಾ ಇದ್ದಾನೆ.
ಹ್ಞೂ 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 ಈ ಬುಕ್ ತಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಏನು ನಮ್ಮ ನಂಬರ್ ಹೇಳ್ಬಿಡಿ ಸರ್.
ಹಾಂ, ನಂದು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಂದು ಸಂಪರ್ಕ ಸಂಖ್ಯೆ ಕಾಂಟ್ಯಾಕ್ಟ್ ಮಾಡಬೇಕಾಗ್ತದೆ ಸರ್.
ಹಾಂ.
ನನ್ನ ಮೊಬೈಲ್ ನಂಬರ್ ಏನು ಸರ್, 9845427205. ಮತ್ತೊಂದು ಸರಿ ಹೇಳ್ತೀನಿ ಸರ್, 9845427205. ನನ್ನ ಹೆಸರು ಮೊಹಮ್ಮದ್ ಸಿರಾಜುದ್ದೀನ್ ಮೋದಿಮನಿ ಅಂತೇಳಿ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಹನುಮಸಾಗರ ಸರ್ ನಂದು.
ಹ್ಞೂ ಹ್ಞೂ ಈಗ ನಾನು ತಗೊಂಡು ಹೋದ ತಕ್ಷಣಕ್ಕೆ ನನಗೆ ಕೆಲವೊಂದಿಷ್ಟು ಡೌಟ್ಸ್ಗಳು ಇರ್ತವೆ.
ಹಾಂ, ಅದಕ್ಕೆ ಇದೊಂದು ಒಳ್ಳೆಯ ಪ್ರಶ್ನೆ.
ಅವು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಅದ್ರ ಬಗ್ಗೆ ಮಾಹಿತಿ ತೊಗೋಬೋದಾ ಸರ್?
ಯಾಕಂದರೆ ಇದು ತಮ್ಮೆಲ್ಲರಿಗೂ ಹೊಸ ಬೆಳೆ ಆಗಿರೋದ್ರಿಂದ ವಿಶೇಷವಾಗಿ ನಮ್ಮ ಕರ್ನಾಟಕ ಭಾಗದಲ್ಲಿ ಭಾಳಷ್ಟು ಜನರಿಗೆ ಇದರ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ.
ಹ್ಞೂ
ಇದು ಆ್ಯಕ್ಚುಲಿ ನಮ್ಮ ಕರ್ನಾಟಕದ ಹಿರಿಯರಾದ ನಾರಾಯಣ ರೆಡ್ಡಿ ಅವರೆಲ್ಲ ಮೊದಲೆಲ್ಲ 8-8 ವರ್ಷ ಮಾಡಿಟ್ಟಂಥದ್ದು. ಇದನ್ನು ಜಾಸ್ತಿ ಜಾಸ್ತಿ ಇದರ ಲಾಭ ತಗೊಳ್ತಕ್ಕಂಥವ್ರು ಇಸ್ರೇಲ್ ದೇಶದವರು.
ಹ್ಞೂ ಹ್ಞೂ
ಇಸ್ರೇಲ್ನಲ್ಲಿ ಪ್ರತಿಯೊಂದು ನಮ್ಮ ತರಕಾರಿ ಬೆಳೆಗಳನ್ನು ಗ್ರಾಫ್ಟ್ ಮೆಥಡ್ನೊಳಗೇ ತಯಾರು ಮಾಡಿ ಬೆಳೆಸ್ತಾರೆ.
ಹ್ಞೂ ಹ್ಞೂ
ಹೀಗಾಗಿ ಅವ್ರ ಹೆಸರು ಮಾಡ್ಕೊಳಕತ್ತಾರೆ. ಬಟ್ ನಾವೇ ಕಂಡುಹಿಡಿದೀವಿ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನೇ ಒಬ್ಬ ರೈತರಾಗಿ 21 ವರ್ಷದಿಂದ ನಾನು ಇದನ್ನು ಪ್ರಯತ್ನ ಮಾಡಿ ಈಗ ನಾನು ವಾಣಿಜ್ಯ ದೃಷ್ಟಿ ಇಟ್ಕೊಂಡು ಹೊರಗಡೆ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಇದರಿಂದ ನಮ್ಮಂತೆ ಹಲವಾರು ರೈತರು ಪ್ರಯತ್ನ ಮಾಡ್ಯಾರ. ಹೀಗಾಗಿ ಅವರೆಲ್ಲ ಬೆಳಕಿಗೆ ಬರಲಿಲ್ಲ.
ಹ್ಞೂ
ಇವತ್ತು ಮಾಧ್ಯಮಗಳಾಗಿರೋದ್ರಿಂದ ನಾವೆಲ್ಲ ಸ್ವಲ್ಪ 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 ಬೆಳಕಿಗೆ ಬರ್ತಾ ಇದ್ದೀವಿ. ಇದು ಸರ್ಕಾರಗಳು ಅಲ್ಲಿ ಬೇರೆ ದೇಶದಲ್ಲಿ ರೈತನಿಗೆ ಮತ್ತು ಕೃಷಿಗೆ ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ ಅವರು ಜಲ್ದಿ ಬೆಳಕಿಗೆ ಬರ್ತಾರೆ ಸರ್.
ಹ್ಞೂ ಹ್ಞೂ
ನಮ್ಮ ದೇಶದಲ್ಲಿ ರೈತರ ಬೆನ್ನೆಲುಬಾಗಿ ಅಂಥವು ಸರ್ಕಾರಗಳು ನಮಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ.
ಬೆನ್ನು ಮೂಳೆ ಮುರಿದಾರೆ, ಮೂಳೆನ ಮುರಿದಾಕ್ಯಾರೆ.
ಇಂಥವೆಲ್ಲ ಹೊರಗಡೆ ತಂದಾಗ, ಯಾಕಂದರೆ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ, ಆಮೇಲೆ ಭೂಮಿ ಬೆಳೀಲಿಕ್ಕೆ ಭೂಮಿ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲವೂ ಯಂತ್ರಗಳನ್ನು ಕೊಡ್ತಾ ಇದ್ದಾರೆ, ಫ್ಯಾನ್ ಹಾಕಿದರು, ಅದು ಮಷೀನ್ ಹಾಕಿದರು ಅಂಥೇಳಿ ಕಡಿಮೆ ಭೂಮಿ ಆಗ್ತಾ ಹೋಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇಂಥ ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಜಾಸ್ತಿ ಇಳುವರಿ ಕೊಟ್ಟು ನಮ್ಮ ದೇಶದ ಎಲ್ಲ ನಮ್ಮ ನಾಗರಿಕರಿಗೆ, ಇಲ್ಲಿರ್ತಕ್ಕಂಥ ಜನಸಂಖ್ಯೆಗೆ ಆಹಾರ ಮುಟ್ತಕ್ಕಂಥ ವ್ಯವಸ್ಥೆ ಆಗಬೇಕಂದ್ರೆ ಇಂಥ ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸ್ಕೋಬೇಕಾಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ
ಒಂದು ಎಕರೆಗೆ ಎಷ್ಟು ಇಳುವರಿ ತೊಗೋಬೋದು ಸರ್ ನಾನು?
ಸರ್ ಇದು ನೋಡಿ ಸರ್, ವಾರಕ್ಕೆ ಮಿನಿಮಮ್ ನಿಮಗೆ ಒಂದು ಗಿಡದಿಂದಲೇ 40 kg, ಇದು 10 kgವರೆಗೂ ಇಳುವರಿ ಕೊಡಲಿಕ್ಕೆ ಸಾಧ್ಯ ಇದೆ.
Okay sir, okay okay sir, ತಮ್ಮ ಮಾಹಿತಿಗೆ ತುಂಬ ಧನ್ಯವಾದ ಸರ್.
ಸರ್
ನಿಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ.
ಓಕೆ ಸರ್,
ಯಾರೇ ಸಸ್ಯ ಬೇಕಂದ್ರೆ ಸಸ್ಯ ಕೊಡಿರಿ, ಇಲ್ಲ ನಿಂಬೆ ಬಗ್ಗೆ ಕೇಳಿದ್ರೆ ನಿಂಬೆ ಬಗ್ಗೆ ಮಾಹಿತಿ ಕೊಡಿರಿ ಸರ್.
ಅವಶ್ಯ ಅವಶ್ಯ ಅವಶ್ಯ.
ರೈತರು ಯಾವುದೇ ಸಮಸ್ಯೆ ಇದ್ದರೂ ಕೇಳೇ ಕೇಳ್ತಾರೆ ಗಿಡದ ಬಗ್ಗೆ, ಎಲ್ಲದಕ್ಕೂ ಮಾಹಿತಿ ಕೊಡಿರಿ ಸರ್.
ಇಲ್ಲ, ನಾನು ಅದನ್ನೇ, ಯಾಕಂದರೆ ಇವತ್ತು ನಿಜವಾಗಲೂ ವಿಜ್ಞಾನಿ ರೈತನೇ.
ಹೌದು.
ಈಗ ನಮ್ಮ ರೈತರು ನಾವೆಲ್ಲ ಒಂದೊಂದನ್ನು ಯಾವುದಾದ್ರೂ ಒಂದು ಕಂಡು ಹಿಡ್ಕೊಂಡಾಗ ನಮ್ಮಿಂದ ಆ ಕಲ್ತಂಥ ಕಲೆ ಅಥವಾ ಆ ವಿದ್ಯೆನ ಇನ್ನೊಬ್ರಿಗೆ ಹಂಚ್ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಏನಾಗ್ತದೆ ಅಂದರೆ, ಈಗ ನಾನು ಕಲ್ತಂಥ ವಿದ್ಯೆ ನನ್ನಿಂದನೇ ಹೋಗಿಬಿಡ್ತದೆ.
ಹೌದೌದೌದು.
ಹಂಗೋಯ್ತು ಅಂತಂದ್ರೆ ಅದು ಉಪಯೋಗ ಆಗಲ್ಲ. ಅಕಸ್ಮಾತ್ ನಾನು ಕಲ್ತಂಥ ವಿದ್ಯೆ ಇನ್ನೊಬ್ರಿಗೆ ಅದನ್ನು ತಿಳಿಸ್ಕೊಟ್ಟು ಹೋದೆ ಅಂದರೆ ಅದು ಮುಂದೆ ನಾನು ಸತ್ತರೂ ಸಹ ಅಮರನಾಗಿರ್ತೀನಿ.
ಈಗ ಇನ್ನೊಂದು ಪ್ರಶ್ನೆ, ಈಗ ಈಗ ಮಾತಾಡಿದ್ರೆ ಅಂತ ಕೇಳ್ತಾ ಇದ್ದೀನಿ.
ಯಾಕಂದರೆ
ಅಕಸ್ಮಾತ್ ಸರ್ ನಾನು ಗ್ರಾಫ್ಟಿಂಗ್ ಮಾಡಬೇಕು, ನಿಮ್ಮ ಹತ್ರ ಕಲಿಬೇಕಂದ್ರೆ ಅವಕಾಶ ಮಾಡಿಕೊಡ್ತೀರಾ ಸರ್?
ಹಾಂ, ಮಾಡಿಕೊಡ್ತೀವಿ ಸರ್, ಮಾಡಿಕೊಡ್ತೀವಿ, ಅವಶ್ಯವಾಗಿ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಏನಂದರೆ ತಾಳ್ಮೆ ಬೇಕು.
ಹ್ಞೂ
ಯಾಕಂದರೆ ನಾನು ಸತತವಾಗಿ 21 ವರ್ಷ ಪ್ರಯತ್ನ ಮಾಡಿ ಫೇಲ್ಯೂರ್ ಆಗಿ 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 ಒಂದು ಹಂತಕ್ಕೆ ಬಂದು, ಯಾಕಂದರೆ ಇದರಲ್ಲಿ ಸಕ್ಸಸ್ ರೇಟ್ ಕಡಿಮೆ ಸರ್.
ಹ್ಞೂ ಹ್ಞೂ
ನಾವು 100 ಸಸಿಗಳನ್ನು ಕಸಿ ಕಟ್ಟಿದಾಗ ಅದು ಸ್ವಲ್ಪ ಪ್ರಾಕ್ಟೀಸ್ ಆದರೆ 80 ಸಸಿಗಳನ್ನು ತಯಾರು ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಈಗ ನನ್ನ ಮಕ್ಕಳು, ನಾನು ಕೆಲವು ನಮ್ಮ ಹುಡುಗರಿಗೆಲ್ಲ ಕಲಿಸಿದ್ದೀನಿ, ಸಕ್ಸಸ್ ರೇಟ್ ಇನ್ನೂ ಪ್ರಾಕ್ಟೀಸ್ ಇದೆ ಅವ್ರದ್ದು ಕಡಿಮೆ, ಭಾಳ ಕಡಿಮೆ ಇರ್ತದೆ, ಫೇಲ್ಯೂರ್ ಆಗ್ತದೆ.
ಹ್ಞೂ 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 ಹ್ಞೂ
ಯಾಕಂದರೆ ಇಲ್ಲಿ ಫೇಲ್ಯೂರ್ ಆಯ್ತಂದರೆ ಈ ರೂಟ್ ಸ್ಟಾಕ್ ಹುಟ್ಟೋದೇ ಭಾಳ ಕಡಿಮೆ ಸರ್.
ಹೌದೌದೌದು.
ಈ 100 ಬೀಜಗಳನ್ನು ಭೂಮಿಗೆ ಹಾಕಿದಾಗ 20 ಬೀಜಗಳು ನಾಟ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾಟಲಿಕ್ಕೇ 32 ದಿನ ಟೈಮ್ ತೊಗೊಳ್ತದೆ ರೀ, ಮೊಳಕೆ ಬರಲಿಕ್ಕೆ 32 ದಿನ ಟೈಮ್ ತೊಗೊಳ್ತದೆ.
32 ದಿನ ರೀ. ಓಹೋ.
ಕೆಲವು ಸಂದರ್ಭದಾಗ 11 ದಿನದಕ್ಕೇ ಬಂದುಬಿಡ್ತದೆ. ಯಾವಾಗ ಯಾವ ಕ್ಲೈಮೇಟ್ ಅದಕ್ಕೆ ಹೊಂದಾಣಿಕೆ ಆಗ್ತದೆ ಅನ್ನೋದು ನಮಗಿನ್ನೂ ಅರ್ಥ ಆಗಿಲ್ಲ.
ಹ್ಞೂ ಹ್ಞೂ
ಬಟ್ 13 ದಿನದಿಂದ ಹಿಡಿದು 32 ದಿನದಿಂದ 2 ತಿಂಗಳವರೆಗೂ ಮೊಳಕೆ ಬರ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಕಾಯಬೇಕಾಗ್ತದೆ. ಆ ತಾಳ್ಮೆ ಇತ್ತಂದರೆ ಇದನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಸರ್.
ಓಕೆ ಸರ್, ತುಂಬ ಧನ್ಯವಾದ ಸರ್ ತಮ್ಮ ಮಾಹಿತಿಗೆ.
Thank you sir, thank you.